ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರಿ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ N K R T V Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಚಿತ್ರರಂಗದ ಹಿರಿಯ ಸಿನಿಮಾ ಪತ್ರಕರ್ತರು ಗಣೇಶ್ ಕಾಸರಗೋಡವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ sir.
ನಮಸ್ತೆ, thank you thank you.
Sir, ಕಳೆದ ಸಂಚಿಕೆಯಲ್ಲಿ ನಾವು ನಾಗಮಂಡಲ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ.
ಹಾಂ, ಎಸ್.
ಅದರಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಮಗೆ ಕಾಣಿಸೋದು ಪ್ರಕಾಶ್ ರೈ ಅವರು. ಸರ್, ಅವರ ಮೊದಲ ಹೆಜ್ಜೆ ಚಿತ್ರರಂಗದ ಕಡೆ ಹೇಗಿತ್ತು, ಅದರ ಬಗ್ಗೆ ವಿವರಣೆ ನೀಡೋದಾದರೆ.
ಪ್ರಕಾಶ್ ರೈಯನ್ನು ನಾನು ನೋಡಿರೋದು ಕಲಾಕ್ಷೇತ್ರದ ಮೆಟ್ಲಲ್ಲಿ,
ರವೀಂದ್ರ ಕಲಾಕ್ಷೇತ್ರ.
ಅರವಿಂದ ಕಲಾಕ್ಷೇತ್ರದ ಮೆಟ್ಲಲ್ಲಿ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ ಮೆಟ್ಲಲ್ಲಿ. ಅಲ್ಲಿ ಆಗ ಕಡಲೆಕಾಯಿ ತಿನ್ನಲಿಕ್ಕೆಲ್ಲ ಅವಕಾಶ ಇತ್ತು, ಈಗಿಲ್ಲ ಅದು. ಕಡಲೆಕಾಯಿ ಎಲ್ಲ ಎಲ್ಲ ರಂಗಭೂಮಿ ನಟರು ಅಲ್ಲೇ, ಬ್ಯಾಕ್ಗ್ರೌಂಡ್ ಇರಲಿ, ಸ್ಟೇಜ್ ಮೇಲೆ ನಾಟಕ ಆಡೋರು ಇರಲಿ, ಅಲ್ಲಿ ಬಂದು ಕೂತ್ಕೊಂಡ್ಬಿಡೋದು, ಡಿಸ್ಕಷನ್ನು ಇದೆಲ್ಲ ನಡೀತಾಯಿತ್ತು.
ಹೌದು,
ಅಲ್ಲಿ ಪ್ರಕಾಶ್ ರೈಯನ್ನು ನಾನು ಆಗ ನೋಡಿದ ನೆನಪು. ಆಮೇಲೆ ಬಿಂಬ, ಬಿಂಬ ಅಂದರೆ ಎ ಎಸ್ ಮೂರ್ತಿಯವರ ಗ್ರೂಪ್ ಅವರೊಂದು, ಅಲ್ಲಿ ನಾಟಕದ ಜೊತೆಲಿ ಬೆರೆತೋದರು. ತುಂಬ ನಾಟಕ ಅವರು ಆವಾಗಲೇ ಮಿಂಚಿಂಗ್. ಆಮೇಲೆ ಸಿನಿಮಾದಲ್ಲಿ ಸಣ್ಣ ಪುಟ್ಟ ಪಾತ್ರ. ಈಗ ಅದನ್ನು ನೋಡ್ತಾಯಿದ್ರೆ, ಏ ಏನು ಪ್ರಕಾಶ್ ರೈ ಇದು ಹಿಂಗೆ ಅಂತೆಲ್ಲ ತನಗೆ ತಾನೇ ಹೇಳ್ಕೊಳ್ತಿದ್ದೆ, ಇಂತೆಲ್ಲ ಅಣ್ಣ ಏನನ್ನ ಮಾಡ್ಕೊಂಡು ಬಂದೇ ಬಿಟ್ಟೆ ಇಲ್ಲಿಗೆ ಅಂಥೇಳಿ.
ರಂಗಭೂಮಿಯಲ್ಲಿ,
ಎಲ್ಲಕ್ಕಿಂತ ನನಗೆ ಖುಷಿ ಆದಂದರೆ ಬ್ಯಾನ್ ಆಗೋದು, ಪದೇ ಪದೇ ಬ್ಯಾನ್ ಆಗೋದು.
ಚಿತ್ರರಂಗದಿಂದ.
ಹೌದೌದು, ಕನ್ನಡದಲ್ಲ, ತಮಿಳಿಂದ, ತಮಿಳು ಚಿತ್ರರಂಗ, ತೆಲುಗು ಚಿತ್ರರಂಗ ಎಲ್ರಿಗೂ ಬೇಕು ಪ್ರಕಾಶ್ ರೈ.
ಹೌದು, ನಿಜ.
ಅವರು ಆ್ಯಕ್ಟ್ ಮಾಡಿದ ಸಿನಿಮಾನ ನೋಡ್ತಾ ಇದ್ದರೆ ಪ್ರಕಾಶ್ ರೈದೇ ಒಂದು ಬೇರೆ ಭಾಗ, ಅವರ ನಟನೆಯ ಸ್ವಾರಸ್ಯನೇ ಬೇರೆ ನೋಡ್ತಾ ಇದ್ದರೆ. ವಿಲ್ಲನೇ ವಿಲ್ಲನ್ ನಮಗೆ ಎಷ್ಟು ಇಷ್ಟ ಆಗ್ತಾರೆ ಅಂದರೆ ಅದು ಪ್ರಕಾಶ್ ರೈನ ನೋಡಿನೇ ನೋಡು ಸಮಾಧಾನ ಮಾಡ್ಬೋದು.
ಹೌದು, ಅದು ನಾವು ಅವರಿಗೆ ಒಂದು ಪಾಸಿಟಿವ್ ಒಂದು ಕ್ಯಾರೆಕ್ಟರ್ ಕೊಟ್ರು ಅಥವಾ ನೆಗೆಟಿವ್ ಶೇಡ್ ಇರೋ ಒಂದು ಕ್ಯಾರೆಕ್ಟರ್ ಕೊಟ್ರು.
ಇದರಲ್ಲಿ ನೆಗೆಟಿವ್
ಹೌದು,
ನಾಗಮಂಡಲದಲ್ಲಿ ಎಷ್ಟು ಸಮರ್ಥವಾಗಿ ಮಾಡಿದ್ದಾರೆ.
ನಿಜ. ಅದು ದ್ವಿಪಾತ್ರ ಅಂತ ಸರ್.
ಹೌದು, ಹಾವು, ಹ್ಞೂ,
ಇವಾಗ ಒಂದು ಹಾವು ಹಾವು ಪ್ರಕಾಶ್ ರೈಯಾಗಿ ತೋರ್ಪಡಿಸ್ಕೊಳ್ಳೋದು ಒಂದು, ಇನ್ನೊಂದು ಪ್ರಕಾಶ್ ರೈಯವರೇ ಬರುವಂಥದ್ದು.
ನಾಗ ನಾಗ, ಹಾಂ ಹೌದು, ಬರೋದು.
ಸೊ ಎರಡು ಕ್ಯಾರೆಕ್ಟರ್ಗೂ ತಾಳೆ ಹಾಕಿ ನೋಡಿದಾಗ ಎಷ್ಟು ವ್ಯತ್ಯಾಸ ಕಾಣುತ್ತೆ ಅಂದರೆ ನಮಗೆ ಒಂದು ಕ್ಯಾರೆಕ್ಟ್ರು ತುಂಬಾನೇ ಒರಟು, ಇನ್ನೊಂದು ಕ್ಯಾರೆಕ್ಟರ್ ತುಂಬ ಮೃದು.
ಹ್ಞೂ,
ಸೊ ಅದನ್ನ ಆ ಟ್ರಾನ್ಸಿಷನ್
ಅದು ಅದು ಪ್ರಕಾಶ್ ರೈಗೆ ಮಾತ್ರ ಸಾಧ್ಯ. ಆ ಕ್ಯಾರೆಕ್ಟ್ರ್ ಅಲ್ಲಿ ಮಾಡಿರೋದು ಪ್ರಕಾಶ್ ರೈನೇ.
ಒರಿಜಿನಲ್ ಶಂಕರ್ನಾಗ್ ನಾಟಕ ನಾಟಕ ನಾಟಕದಲ್ಲಿ ಅದಕ್ಕೂ ಫಿಟ್ ಆಗಿದೆ, ನಾಟಕ ಸಂಬಂಧಪಟ್ಟು ಅವರು ಫಿಟ್ ಆಗಿದ್ದಾರೆ.
ಆ ನಾಟಕದಲ್ಲಿ
ಇಲ್ಲಿ ಪ್ರಕಾಶ್ ರೈ ಎಷ್ಟು ಇನ್ವಾಲ್ವ್ ಆಗಿ ಮಾಡಿದ್ದಾರೆ ಅಂದರೆ, ಆಯ್ಕೆನೂ ಅಷ್ಟೇ. ಇವರು ನಮ್ಮ ಸಿ ಅಶ್ವಥ್ ಕರೆದಾಗ ಬರಲು ಬರೋದಿಲ್ಲ ಅಂತ ಹೇಳುವಂಥ ಕ್ಯಾರೆಕ್ಟರ್ ಅಲ್ಲ ಯಾರು ಪ್ರಕಾ ಪ್ರಕಾಶ್ ರೈಗಳು, ಪ್ರಕಾಶ್ ರಾಜ್. ಅಲ್ಲಿ ಪ್ರಕಾಶ್ ರಾಜ್ ಆಗಿರುವಾಗ ಒಂದು ಸಲ ನಾವು ಹೀಗೆ ಕೂತ್ಕೊಂಡಿದ್ವಿ, ಕೂತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಇರುವಾಗ ಇದ್ದಕ್ಕಿದ್ದಾಗ ಒಂದು ಕಾಲ್ ಬರ್ತದೆ, ಅಣ್ಣ ನನ್ನನ್ನು ಇವ್ ಇವರು ನಮ್ಮ ಸಬ್ಜೆಕ್ಟ್ ಏನಂದರೆ ನನ್ನನ್ನು ಬ್ಯಾನ್ ಮಾಡಿದ್ದಾರೆ ತೆಲುಗು ಚಿತ್ರರಂಗದಿಂದ ಅಂತೇಳಿ, ಅದಕ್ಕೆ ಫ್ರೀ ಆಗಿದ್ದೇನೆ ಇಲ್ಲಿ ಬಂದು ಕೂತ್ಕೊಂಡಿದ್ದೆ.
ಪ್ರಕಾಶ್ ರಾಜ್
ನನಗೆ ಬ್ಯಾನ್ ಅಂದರೆ ಖುಷಿ ಇದ್ದ, ಫ್ರೀ ಆಗ್ತಾರೆ.
ಪ್ರಕಾಶ್ ಸಿಗ್ತಾರೆ, ನಮಗೆ ಕೈ ಸಿಗ್ತಾರೆ.
ಹೌದೌದು, ದುಡ್ಡು ಇದ್ದೇ ಇರ್ತದೆ. ಸೊ ಓಡಾಟ, ಸ್ನೇಹಿತರನ್ನು ಭೇಟಿಯಾಗೋದಾಗಲಿ, ನಾಟಕದಲ್ಲಿ ಆ್ಯಕ್ಟ್ ಮಾಡೋದಾಗಲಿ ಇದೆಲ್ಲ. ಇದ್ದಕ್ಕಿದ್ದಾಗ ಒಂದು ಫೋನ್ ಬರ್ತದೆ, ನಾವು ಕೂತ್ಕೊಂಡಿರುವಾಗಲೇ ಏನೋ ಮಾತಾಡ್ತಾರೆ ತೆಲುಗಿನಲ್ಲಿ ಮಾತಾಡಿ ಇಡ್ತಾರೆ, ಅಣ್ಣ ನನ್ನ ಬ್ಯಾನ್ ರಿಲೀಸ್ ಮಾಡಿದಾರಂತೆ, ವಾಪಸ್ ತೊಗೊಂಡಿದ್ದಾರಂತೆ, ನಾನೀಗ ಹೋಗ್ಬೇಕು ಅಂತೇಳಿ ಎದ್ದು ಹೊರಟೇ ಬಿಡೋದು. ಇದು ಹೈದರಾಬಾದ್.
ಸರ್ ಅಂದರೆ ಅವರ ಒಂದು ಆ ಒಂದು ಪರಿಶ್ರಮ ಎಷ್ಟಿದೆ ಅಂತಂದರೆ, ಕಮಲ್ ಹಾಸನ್ ಬಿಟ್ಟರೆ ನಮ್ಮ ದಕ್ಷಿಣ ಭಾರತದಲ್ಲಿ ಇವರೇ ಇವರೇ ಪ್ರಕಾಶ್ ರಾಜ್ ಒಬ್ಬರೇ ನಟ ಐದು ರಾಷ್ಟ್ರೀಯ ರಾಷ್ಟ್ರ ಪ್ರಶಸ್ತಿಗಳನ್ನು ಬಾಚ್ಕೊಂಡಂಥವ್ರು ಕಮಲ್ ಹಾಸನ್ನ ಬಿಟ್ಟರೆ.
ಹೌದು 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 ಹೌದು, ಎಸ್ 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 ಎಸ್
ಸೊ ನಿಜವಾಗ್ಲೂ ಸರ್, ಆಗಿನ ಕಾಲ ಅವರು ಬಂದಾಗ ಇಂಡಸ್ಟ್ರಿಗೆ, ನಾನು ಹೇಳ್ತಿದ್ದೆ ಕಳೆದ ಸಂಚಿಕೆಯಲ್ಲಿ, ಒಂದು ಲೂನಲ್ಲಿ ಬರೋರಂತೆ, ಆಗ ತಡ್ಕೊಂಬರೋದು, ಪೆಟ್ರೋಲ್ ಹಾಕ್ಸೋಕೆ ದುಡ್ಡಿರಲಿಲ್ಲ.
ಹ್ಞೂ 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 ಅಲ್ಲ, ಲೋನದಲ್ಲಿ ಬರೋದು, ಪೆಟ್ರೋಲ್ ಹಾಕ್ಲಿಕ್ಕೆ ದುಡ್ಡಿರೋದು. ನಾನು ಮೆಜೆಸ್ಟಿಕ್ ಸಿನಿಮಾಕ್ಕೆ ಸಂಬಂಧಪಟ್ಟ ಡಿಸ್ಕಷನಲ್ಲಿ ದರ್ಶನ್ ಏನು ಮಾಡ್ತಾ ಇದ್ದ ಅಂತ ಹೇಳಿದೆ, ಮತ್ತು ಅಣಜಿ ನಾಗರಾಜ ಸೇಮ್ ಅದೇ.
ನಿಜ ನಿಜ ನಿಜ.
ಅಂಥ ಪರಿಸ್ಥಿತಿಯಿಂದ ಬಂದವರು ಯಾವ ಎತ್ತರಕ್ಕೆ ಇರ್ತಾರಲ್ಲ, ನಮ್ಮ ನಮ್ಮ ಮುಂದೆನೇ ಬೆಳೆದು ನಿಂತಿರೋದು.
ಅದರಲ್ಲೂ ಪ್ರತಿ ಭಾಷೆಯಲ್ಲೂ ಪ್ರಕಾಶ್ ರಾಜ್ ಅವರೇ ಬೇಕು ಅಂತ ಕೇಳ್ತಾರೆ ನಿರ್ದೇಶಕರು ಆ ಕ್ಯಾರೆಕ್ಟರ್ಗೆ.
ಹೌದು ಹೌದು ಹೌದು, ಎಸ್. ಆಮೇಲೆ ವಾಯ್ಸ್ ಕೂಡ ಅದೇ ಬೇಕು, ಬೇರೆ ವಾಯ್ಸ್ ಕೊಟ್ಟ ಕೂಡ ನಾವು ಒಪ್ಪಲ್ಲ.
ಹೌದು, ನಿಜ.
ಅದು ಅವರ ಪ್ಲಸ್ ಪಾಯಿಂಟ್. ಅದು ಪ್ರಕಾಶ್ ರೈದು ಒಂದು ಗಡಸು ಧ್ವನಿ ಇದೆಯಲ್ಲ, ಪ್ರಕಾಶ್ ರೈ ಬಂದರು ಅಂತ ಹೇಳಿದರೆ ಅದೊಂದು ಜೋಶೇ ಬೇರೆ ಯಾವುದೇ ಸಿನಿಮಾದಲ್ಲೂ ಕೂಡ. ಅದನ್ನು ಸ್ಥಾಪನೆ ಮಾಡೋದಿದೆಯಲ್ಲ, ಸಾಮಾನ್ಯ ನಟರಿಗೆ ಸಾಧ್ಯ ಇಲ್ಲ.
ಆಗಿನ ಕಾಲದಲ್ಲಿ ಸುಮಾರು ಸಿನಿಮಾಗಳಲ್ಲಿ ರವಿಚಂದ್ರನ್ ಅವ್ರ ಸಿನಿಮಾ ಆಗಿರ್ಬೋದು ಅಥವಾ ಬೇರೆ ಯಾರೋ ದೊಡ್ಡ ದೊಡ್ಡ ಹೀರೋಗಳು, ರಾಜ್ಕುಮಾರ್ ಅವ್ರ ಸಿನಿಮಾ ಆಗಿರ್ಬೋದು, ಪ್ರಕಾಶ್ ರೈ ಒಂದು ಚಿಕ್ಕ ಚಿಕ್ಕ ಕ್ಯಾರೆಕ್ಟರ್ ಕಾಣಿಸ್ಕೊಳ್ತಾರೆ. ಬಟ್ ಈಗ ಒಂದು ಸುಮಾರು ಒಂದು ಮೂರು ದಶಕಗಳಾದಮೇಲೆ ಚಿತ್ರರಂಗದಲ್ಲಿ ತನ್ನದೇ ಆದ ಒಂದು ಎಂಪೈರ್ ಕಟ್ಬಿಡ್ತಾರೆ, ಸಾಮ್ರಾಜ್ಯ ಕಟ್ಬಿಡ್ತಾರೆ ಪ್ರಕಾಶ್ ರೈ ಅವರು.
ಹೌದು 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 ಹೌದು, ಎಸ್,
ಸೊ ಎಲ್ಲ ಭಾಷೆಯಲ್ಲೂ, ನೀವು ಹಿಂದಿಯಲ್ಲಾಗಿರ್ಬೋದು, ತಮಿಳು, ತೆಲುಗು, ಮಲಯಾಳಮು, ಅದರಲ್ಲೂ ಅವರೇ ಅವರ ಸ್ವಂತ ಧ್ವನಿನ ಕೊಡ್ತಾರೆ ಅಲ್ಲಿಗೆ, ಪ್ರತಿ ಭಾಷೆಯಲ್ಲೂ ಕೂಡ.
ಹೌದು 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 ಹೌದು, ಎಸ್.
ಸೊ ಇಂಥ ನಟ ನಮ್ಮ ರಾಜ್ಯದಲ್ಲಿ ನಿಜವಾಗ್ಲೂ ನಮ್ಮ ಕನ್ನಡ ಚಿತ್ರರಂಗದಿಂದ ಬಂದಿದ್ದು.
ಹೆಮ್ಮೆ ಹೆಮ್ಮೆ ನಮ್ಮ ಕನ್ನಡದ ಹೆಮ್ಮೆ, ನಮ್ಮ ಹೆಮ್ಮೆ. ಅಂದರೆ ನಮ್ಮ ತುಂಬ ಹತ್ತಿರದವರು ಮತ್ತು ತುಂಬ ಆತ್ಮೀಯರು ಅಂತೇಳಿ ಹೇಳ್ಕೊಳ್ಳಿಕ್ಕೆ ನಮಗೆ ಹೆಮ್ಮೆ.
ಸರಿ, ಅವರು ಆಫ್ ಕ್ಯಾಮ್ರಾ, ನನಗೆ ಒಂದು ಕುತೂಹಲ ಅದೊಂದು ತಿಳ್ಕೊಳ್ಳೋಕ್ಕೆ, ನಿಮ್ಮನ್ನ ಭೇಟಿ ಆಗೋರು ಅಂತ ಹೇಳ್ತಿದ್ರಿ, ಆಫ್ ಕ್ಯಾಮ್ರಾ ಹೆಂಗಿರೋರು ಸರ್?
ಎಸ್ ಎಸ್
ಎಷ್ಟು ಜಾಲಿಯಾಗಿರೋರು?
ಏ ಅದು ಪ್ರಕಾಶ್ ಅಂತ ನಮ್ಗೆ ಗೊತ್ತಾಗಲ್ಲ, ಆ ಥರ ಇದ್ಬಿಡೋರು.
ಎಲ್ಲ ಫ್ರೆಂಡ್ಲಿ. ಈ ರಾಜಕೀಯವಾಗಿ ಏನೋ ಟಕ್ ಅಂತ ಮಾತಾಡ್ಬಿಡ್ತಾರೆ ಹೊರತು ಅದು ಬಿಟ್ಟು ಫ್ರೆಂಡ್ಲಿ.
ಹೌದು.
ಇವತ್ತಿಗಷ್ಟೇ, ಅಣ್ಣ ಹೇಗಿದೆ ಅಣ್ಣ, ಫೋನ್ ಮಾಡಿ ಮಾತಾಡೋದು, ಮಾತಾಡೋ ರೀತಿಯೇ ಅದು ಬೇರೆ. ಆ ಪ್ರಕಾಶ್ ಇದು ಆರ್ಭಟೆಯಲ್ಲಿ ಇದರಲ್ಲಿ ಮಾತಾಡೋದು ಒಂದು ಧ್ವನಿ, ಅದು ಅವರ ಗುಣ. ಅವರು ನಾನೊಂದು ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಒಂದು ಕ್ಯಾರೆಕ್ಟರ್ಗೆ ಪ್ರಕಾಶ್ ರೈಯನ್ನೇ ಕೇಳ್ಕೊಂಡಿದ್ದೆ, ಕಲ್ಪನೆಗೆ ಸಂಬಂಧಪಟ್ಟ ಮಿನುಗುತಾರೆ ಅಂತ ಸಿನಿಮಾದ ಅದೊಂದಿಲ್ಲ, ಅದು ಬೇರೆ ಒಂದು ಸಬ್ಜೆಕ್ಟ್, ಬಟ್ ಇಲ್ಲಿ ಅದು ಸೂಕ್ತ ಅಂತ ಅನಿಸ್ತದೆ.
ಓ
ಸೊ ಎಲ್ಲ ನಾನು ಆಯ್ಕೆ ಮಾಡಿಕೊಂಡೆ ಕ್ಯಾರೆಕ್ಟರ್ಗಳ ಎಲ್ಲ, ಕಲ್ಪನಾ ಕ್ಯಾರೆಕ್ಟರ್ ಯಾರು ಮಾಡಬೇಕು. ಅಲ್ಲಿ ಅವರ ನಾಟಕದ ಒಬ್ಬರು ಕ್ಯಾರೆಕ್ಟರ್ ಬರ್ತದೆ, ಹೋ ಅವರ ಹೆಸರು ಮರ್ತುಬಿಟ್ಟೆ, ಅವರ ಪಾತ್ರ ಇವರಿಗೆ ಪ್ರಕಾಶ್ ರೈಗೆ ಅಂತ ನಾನು ಹೇಳಿದೆ.
ಪ್ರಕಾಶ್ ರಾಜ್ ಅವರು.
ಆ ಪಾತ್ರ ನಿಮ್ಮ ಮಾಡಿದರೆ ಚೆನ್ನಾಗಿದೆ ಅಂತೇಳಿ. ಖಂಡಿತ ಮಾಡ್ತಾನೆ ಅಣ್ಣ, ನಾನು ಅದರ ಒಂದು ನನ್ನ ಪೋರ್ಷನ್ ಏನಿದೆಯೋ ಅದೊಂದು ಕೊಟ್ಬಿಡಿ, ನಾನು ಮಾಡೋಣ ಅಂತೇಳಿ. ಯಾಕಂದರೆ ಹಂಸಲೇಖ ಹಾಡು, ಆಮೇಲೆ ತಾರಮ್ಮ ಇರ್ತಾರೆ, ವೇಣು ವೇಣು ಕ್ಯಾಮ್ರಾಮನ್, ಸೊ ಈ ಥರ ಎಲ್ಲ ಮಿನುಗುತಾರೆ ಅಂತ ಟೈಟ್ಲ್ ಅದು ಆಲ್ರೆಡಿ ಫಿಕ್ಸ್ ಆಗಿಬಿಟ್ಟಿದೆ. ಅದರಲ್ಲಿ ಮಾಡಬೇಕಾಗಿತ್ತು. ಏನಪ್ಪ ಅಂದರೆ ಸ್ಕ್ರಿಪ್ಟ್ ಬೇಕು ಅವರಿಗೆ ಅಷ್ಟೇ. ಅದರಲ್ಲಿ ಅದನ್ನು ಯಾವ ರೀತಿ ಇಂಪ್ರೂವ್ ಮಾಡೋದು, ಇಂಪ್ರೂವೈಸ್ ಮಾಡೋದು ಅಂತೇಳಿ ಅದು ಅವ್ರಿಗೆ ಬಿಟ್ಟಿರೋದು.
ಅಂದರೆ ಈ ನಿರ್ದೇಶಕರಿಗೆ ಈ ಡೈರೆಕ್ಟರ್ ಫ್ರೆಂಡ್ ಅಂತ ಫ್ರೆಂಡ್ಲಿ ಅಂತ ಕರಿತೀವಿ ನಾವು.
ಹಾಂ,
ನಿರ್ದೇಶಕರು ಏನು ಹೇಳ್ತಾರೋ ಅದಕ್ಕೆ ಒಂದು ಪಟ್ಟು ಹೆಚ್ಚು ಅವರ ಒಂದು ತಮ್ಮ ಪ್ರತಿಭೆಯಲ್ಲೇ ತೋರಿಸುವಂಥದ್ದು ಕ್ಯಾಮ್ರಾ ಮುಂದೆ.
ಎಸ್ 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 ಹೌದೌದು ಹೌದು. ಅದು ಅದು ಯಾರಿಗೂ ಗೊತ್ತಾಗಲ್ಲ ಆ ಮಟ್ಟಕ್ಕೆ ಅವರು ಆ್ಯಕ್ಟ್ ಮಾಡ್ತಾರೆ ಅಂತೇಳಿ. ಅದು ಕ್ಯಾಮರಾ ಮುಂದೆ ನಿಂತಾಗಲೇ ಪ್ರಕಾಶ್ ರೈ ಹೇಗಿರ್ತಾರೆ ಅಂತ ಮೀರಿ ಮೀರಿ ಹೋಗಿಬಿಡ್ತಾರೆ.
ಆ ನಿರ್ದೇಶಕರ ಕಲ್ಪನೆ ಏನಿರುತ್ತೆ ಅದಕ್ಕೂ ಮೀರಿ ಅವರು
ಕ್ಲಾಪ್ ಹಾಕಿದೆಯಲ್ಲ ಡೈರೆಕ್ಟರ್, ಕ್ಲಾಪ್ ಹಾಕಿ.
ನಿಜ
ನಾನು ಒಂದು ಸಿನಿಮಾಕ್ಕೆ ಹೋಗಿದ್ದೆ, ವಿಕ್ರಮ್ ಆ್ಯಕ್ಟ್ ಮಾಡ್ತಾಯಿದ್ದ ಒಂದು ಸಿನಿಮಾ. ಚೆನ್ನೈಗೆ ಹೋದಾಗ ಅದು ಶೂಟಿಂಗ್ ನಡೀತಾ ಇತ್ತು. ರೈಯನ್ನು ಭೇಟಿ ಭೇಟಿಯಾಗಲಿಕ್ಕೆ ಹೋದ್ದು, ಶೂಟಿಂಗ್ ನಡೀತಾ ಇತ್ತು. ಅದು ಯಾವುದೋ ಒಂದು ಇದರಲ್ಲಿ ಹೊಡಿತಾ ಇರೋದು, ಈ ಪ್ರಕಾಶ್ ರೈ ವಿಕ್ರಮಿಗೆ ಹೊಡಿತಾ ಇರೋದು. ಅಲ್ಲಿ ನೋಡ್ತೀನಿ, ಅದು ಆ ಸೀಕ್ವೆನ್ಸ್ ಮುಗ್ತಿತ್ತು, ಅದ್ಭುತವಾಗಿ ಬಂತು. ನಾನು ನೋಡಿ ಕಣ್ಣಲ್ಲಿ ನೋಡ್ತಾ ಇದ್ದಂಗೆ ಅದ್ಭುತವಾಗಿ ಬಂತು. ಡೈರೆಕ್ಟರ್ ಕ್ಲಾಪ್ ಹಾಕ್ಬಿಟ್ರು. ಕ್ಲಾಪ್ ಅವನಿಗೆಲ್ಲ, ವಿಕ್ರಮಿಗೆಲ್ಲ, ಪ್ರಕಾಶ್ ರೈ ವಿಲ್ಲನಿಗೆ.
ಪ್ರಕಾಶ್ ರೈ ಅವ್ರಿಗೆ
ಅಂಥ ಪ್ರತಿಭೆ ಅದು. ಅದೇ ಹೆಮ್ಮೆ ಅಂತೇಳಿ ನಾನು ಹೇಳ್ತಾ ಇರೋದು.
ನಿಜವಲ್ಲ ಸರ್, ಖಂಡಿತ ಸರ್. ಹಾಗೇನೆ ಈ ಸಿನಿಮಾದಲ್ಲಿ ನಮಗೆ ನಾಗಮಂಡಲದಲ್ಲಿ ಪ್ರಕಾಶ್ ಅವ್ರ ದ್ವಿಪಾತ್ರ ಆದರೆ ಒಂದು ಪಾತ್ರ ತುಂಬ ಗಮನ ಸೆಳೆದಿದ್ದು ಅಂದರೆ ಅದು ಕುರುಡವ್ವ ಅಂತ, ಬಿ ಜಯಶ್ರೀ ಅವರು.
ಎಸ್, ಹಾಂ, ಎಸ್ ಎಸ್
ಸೊ ಎಷ್ಟು ಮುದ್ದಾಗಿದೆ ಸರ್ ಅವ್ರ ಕ್ಯಾರೆಕ್ಟರ್. ಜೊತೆಗೆ ಮಂಡ್ಯ ರಮೇಶ್ ಇರ್ತಾರೆ, ಅವ್ರನ್ನ ಹೆಗಲ ಮೇಲೆ ಕೂಡಿಸ್ಕೊಳ್ತಾರೆ, ಹಿಂಗೆ ಎತ್ಕೊಂಡು ಓಡ್ತಿರ್ತಾರೆ ಆ ಕಡೆಯಿಂದ ಈ ಕಡೆ. ಅವ್ರು ಮಾತಾಡೋ ರೀತಿಯಾಗಿರ್ಬೋದು ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ.
ಕುರುಡವ, ಕುರುಡಲ್ವಾ, ಅವ್ರು ಕರ್ಕೊಂಡು ಹೋಗ್ಲಿಕ್ಕೆ ಬರಬೇಕು,
ರಾಣಿ, ರಾಣಿ, ಇಲ್ಲ ಯಾಕದಿಯ ಯವ್ವ? ನಿನ್ ಗಂಡ ಎಲ್ಲಿ ಹೋದ?
ಕೊರಡವ್ವ, ನಾ ಇಲ್ಲಿರಕ್ ಒಲ್ಲೆ ಕೊರಡವ್ವ. ನನಗೊಬ್ಬಾಕಿಗ್ ಬಹಳ ಹೆದರಿಕೆ ಆಗ್ತೈತಿ. ಅಪ್ಪಗೆ ಹೇಳ್ ಕಳ್ಸು, ನಾವು ಒಲ್ಲೆ ಒಲ್ಲೆ ಯವ್ವ.
ಹೌದು,
ಅದು ಹೊತ್ಕೊಂಡು ಹೋಗ್ಲಿಕ್ಕೆ ಈ ವ್ಯಕ್ತಿ. ಅದು ಹೆಂಗೆ ಸೆಟ್ಟಾಗಿದೆ ಅಂದರೆ, ಅದ್ಭುತ ಕುರುಡವ, ಅದ್ಭುತ ಕ್ಯಾರೆಕ್ಟರ್ ಅದು. ಆ ಕಿಟಕಿಯಲ್ಲಿ ಅವಳು ಒಳಗೆ ಏನು ಮಾಡ್ತಾ ಇದ್ದಾನಂತ ಅದು ಮೇಲೆ ಎತ್ತಿ ನೋಡೋದಿದೆಯಲ್ಲ, ಎಂಥ ಸೀನ್ ಅದು.
ನಿಜ
ಅದನ್ನು ನಮ್ಮ ಭಾಸ್ಕರ್ ಎಷ್ಟು ಚೆನ್ನಾಗಿ ತೆಗೆದಿದ್ದಾರೆ ಅಂದರೆ, ನಾವೇ ಹಾಗೆ ಕೆಲವೆಲ್ಲ ಹಾಗೆ ಆಗ್ಬಿಡ್ತದೆ, ಅವರು ನೋಡೋದಲ್ಲ ನಾವು ನೋಡ್ತೀವಿ ಅಂತೇಳಿ.
ನಿಜ ಸರ್, ಹೌದು ನಿಜ,
ಅದು ಆ ಎಫೆಕ್ಟ್ ಅಲ್ಲಿ ಬಂದಿರ್ತದೆ. ಕುರುಡವ ಬಿ ಜಯಶ್ರೀ ಅಲ್ವಾ?
ಹೌದು
ಬಿ ಜಯಶ್ರೀ ಸ್ವಲ್ಪ ಒಂದು ಹಾಡಿನ ಇದು ನೆನಪಾಗ್ತಾ ಇದೆ ನನಗೆ. ಹಾಂ, ತುಂಬ ಅದ್ಭುತ ರಂಗನಟಿ. ಅದರಲ್ಲಿ ದಾರಿಯಲ್ಲಿ ಹೋಗೋಗ್ಲೂ ನಮಸ್ಕಾರ ಮಾಡುವಂಥ ಕ್ಯಾರೆಕ್ಟರ್ ಅದು ಅಂತ ಬಿ ಜಯಶ್ರೀ. ನಮ್ಮ ಅದು ಅದು ನಮ್ಮ ಹೆಮ್ಮೆನೇ ಅದು. ಸೊ ಅವರು ಒಂದು ಹಾಡಲಿಕ್ಕೆ ಕರೀತಾರೆ, ಯಾರೇ ನೀನು ಚೆಲುವೆ ಅಂತ ಹಾಡು, ಚಕ್ಕೋತ ಚಕ್ಕೋತ ಈ ಹಾಡು ಯಾರು ಬಿ ಜಯಶ್ರೀಗೆ. ಅದು ಆ ಹಾಡು ಅಲ್ಲೇ ಇರಬೇಕು, ಇಲ್ಲಿ ಇಲ್ಲಿ ಹಾಡಿದರೆ ಚಕ್ಕೋತ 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 ಅದು ಆ ಹೈಟಿಗೆ ಹೋಗ್ಬೇಕು ಅದು.
ಹೌದು ಆ
ಅದಕ್ಕೆ ಬಿ ಜಯಶ್ರೀ ಅಂತಲೇ ಕರೆದಿದ್ದಾರೆ, ಚಕ್ಕೋತ ಅಲ್ವಾ ಅಂತೇಳಿ ಬಿ ಜಯಶ್ರೀ ಹೋಗಿದ್ದಾರೆ, ಆ ಹಾಡು ಹಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಕ್ಲಾಪ್ ಹಾಕಿದ್ದಾರೆ.
ಹೌದು.
ಜಯಶ್ರೀ ಹಾಡಿದ್ದು ಕ್ಲಿಪ್. ಸಿನಿಮಾ ನೋಡಲಿಕ್ಕೆ ಹೋಗಿದ್ದಾರೆ ಜಯಶ್ರೀ, ನೋಡ್ತಾರೆ ಅದು
ಓ, ಅದು ಆಡಿಯೋ ಹಾಡಿರೋದೇ ಬೇರೆ, ಅಲ್ಲಿರೋ ವಿಡಿಯೋನೇ ಅಷ್ಟಿಲ್ಲ ಇಲ್ಲ.
ಹೌದು, ಅಲ್ಲಿ ಅಲ್ಲಿ ಅಶ್ಲೀಲ ಇಲ್ಲ. ಆಕೆ ಬರುವಾಗ ಇದು ಏನು ಸ್ಲೋ ಮೋಷನ್ನಲ್ಲಿ ತೋರಿಸ್ತಾರೆ, ಚಕ್ಕೋತ ಹೀಗೆ ಉಟ್ಕೊಂಡು, ಅದು ಡ್ರೆಸ್ ಕೂಡ ಅಷ್ಟೇ, ಇದು ಇದೆಲ್ಲ ಇದು ಮಾಡಿಕೊಂಡು ಕಚ್ಚ ಥರ ಒಂದು ಡ್ರೆಸ್ ಹಾಕ್ಕೊಂಡು ಅದು ಇದ್ರಲ್ಲಿ ತೋರಿಸಿದ್ರೆ ಚಕ್ಕೋತ ಹೆಂಗೆ ಅಂದರೆ, ಅಯ್ಯೋ ಏನ್ರಿದು ನಾನು ಹಾಡಿದ್ದು ಈ ಥರ ಇದೆ, ಚಕ್ಕೋತ ಅದಾ, ಅಯ್ಯೋ ನಾನು ಆಡಬಾರ್ದಿತ್ತು ಅಂತ.
ಹೌದು ಹೌದು ಹೌದು, ನಿಜ. ನಾನು
ಅಲ್ಲಿ ಸಿ ಸಿ ಎಸ್ ಹೇಳ್ತಾರಲ್ಲ,
ಕರೆಕ್ಟ್, ಅಶ್ವಥ್ ಕೆಚಾಲೋ ಮಚಾಲೋ ಹಾಡಿದಾಗ.
ಹಾಂ ಸೇಮ್ ಸೇಮ್ ಅಂಥದ್ದೇ ಎಫೆಕ್ಟ್ ಇಲ್ಲಿ. ಅದು ನನ್ನ ಹತ್ರನೇ ಹೇಳ್ಬೇಕ.
ಸೊ ಈ ಈ ಎಲ್ಲ ವಿಷಯದಲ್ಲೂ ಗಣೇಶ್ ಕಾಸರಗೋಡು ಸಾಕ್ಷಿಯಾಗಿದ್ದಾರೆ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್.
ಡಾಕ್ಟ್ರೆ, ನಾವು ಜಯಶ್ರೀ ಅವ್ರ ಬಗ್ಗೆ ಮಾತಾಡ್ತಿದ್ವಿ. ಅವರು ಹಾಡುವಂಥ ರೀತಿ, ಯಾವ ಟೋನಲ್ಲಿ ಹಾಡ್ತಾ ಇದ್ರು ಅಂತ ಹೇಳಿದ್ರಿ. ಹಾಗೆಯೇ ಅವರು ಆ್ಯಕ್ಟ್ ಮಾಡಿದಂಥ ರೀತಿ, ಇದು ಕೂಡ ಒಂದು ದೊಡ್ಡ ಟೋನ್, ಹೈ ಟೋನಲ್ಲೇ ಇತ್ತು, ಎಸ್ಪೆಷಲಿ ನಾಗಮಂಡಲ ಸಿನಿಮಾದಲ್ಲಿ.
ಹೌದೌದು
ಕಣ್ಣಿಲ್ದಿರೋವಂಥ ಕುರುಡವ್ವ ಬರ್ತಾರೆ, ಬೇರ್ ತಂದು ಕೊಡ್ತಾರೆ, ಇದರಿಂದ ನಿನ್ನ ಗಂಡ ನಿನ್ನ ಜೊತೆಗೆ ಇರ್ತಾನಮ್ಮ ಅಂತ ಹೇಳ್ತಾರೆ.
ಹೌದು, ಈಗ
ಸೊ ಕಣ್ಣು ಮುಚ್ಕೊಂಡು ಆ್ಯಕ್ಟ್ ಮಾಡೋದು ಒಂಥರ ಆದರೆ, ಕಣ್ಣು ಓಪನ್ ಮಾಡಿನೇ ಆ್ಯಕ್ಟ್ ಮಾಡೋಂಥದ್ದು ಕುರುಡ್ರ ಥರ ಎಷ್ಟು ಕಷ್ಟ ಆಗತ್ತೆ.
ತುಂಬ ಕಷ್ಟ, ತುಂಬ ಕಷ್ಟ. ನಮಗೆಲ್ಲ ಕ್ಯಾರೆಕ್ಟರ್ ಕಾಣುತ್ತಲ್ಲ, ದೃಶ್ಯ ಕಾಣ್ತಾ ಇರ್ತದೆ, ಅದು ಕಾಣದಿದ್ದಂಗೆ ಆ್ಯಕ್ಟ್ ಮಾಡೋದು ಅದು ಅಭಿನಯ.
ಹೌದು,
ಅದು ಸಕ್ಸಸ್ ಆಗಿರೋದು ಬಿ ಜಯಶ್ರೀ ಇರೋದಕ್ಕೆ. ಆಮೇಲೆ ಅವನ ಜೊತೆನೇ ಇರೋ ಹೊತ್ಕೊಂಡು ಹೋಗ್ತಾರಲ್ಲ, ಆತನಿಗೂ ತುಂಬ ಕೆಲಸ ಇದೆ.
ಮಂಡ್ಯ ರಮೇಶ್ ಅವ್ರಿಗೆ.
ಹೌದು ಹೌದು, ಇಲ್ಲಿ ಇವ್ರು ಕಾಣ ಕಾಣಲ್ಲ ಎಂಬುದು ಅವರಿಗೆ ರಿಜಿಸ್ಟರ್ ಆಗಬೇಕು ಅಲ್ವಾ, ನಮಗೆ ರಿಜಿಸ್ಟರ್ ಆಗಬೇಕು ಅವ್ರು ಕುರುಡಿ ಅಂತೇಳಿ.
ಹೌದು.
ಇವ್ರು ಹೊತ್ಕೊಂಡು ಹೋಗುವಾಗ ಮಾತಾಡೋ ರೀತಿ ಇದೆಯಲ್ಲ, ಸಂಭಾಷಣೆ ಅವರಿಬ್ಬರದು ಏನು ಅದ್ಭುತ ಆಗಿದೆ.
ಈ ಕಡೆ ವಿಜಯಲಕ್ಷ್ಮಿ ಅವ್ರನ್ನ ನೋಡ್ಲಿಕ್ಕೆ ಅಂತ ಬರ್ತಾರೆ ಅಲ್ಲಿ, ಆ ಕಿಟಕಿ ಹತ್ರ ಇರ್ತಾರೆ.
ಹೌದು ಹೌದು, ಎಸ್,
ಅವರು ನೋಡಿದ ತಕ್ಷಣ ವಿಜಯಲಕ್ಷ್ಮಿ ನಾಚ್ಕೊಂಡು ಹಿಂದೆ ಹೋಗ್ತಾರೆ ಏನಕ್ಕೋ ಮಾತಾಡದೆ.
ಹ್ಞೂ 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 ಹೌದು ಹೌದು
ಆ ಕಾರಣಕ್ಕೆ ಮಂಡ್ಯ ರಮೇಶ್ ಹಿಂಗೆ ನೋಡಿ ಅವ್ರ ಎಕ್ಸ್ಪ್ರೆಷನ್ ಕೊಡ್ತಾರಲ್ಲ, ಅದಂತೂ ತುಂಬ ಖುಷಿ ಆಗುತ್ತೆ ನೋಡಿದಾಗ.
ಅದು ಎಸ್ ಎಸ್ ಎಸ್
ಎಷ್ಟು ಇದರಲ್ಲಿ ನಾವು ಕಾಮಿಡಿ ಅಂತ ಎಲಿಮೆಂಟ್ ಇರಲ್ಲ, ಆದರೆ ಅವ್ರ ನಟನೆಯಲ್ಲೇ ಒಂದು ಕಾಮಿಡಿ ಒಂದು ಎಲಿಮೆಂಟ್ನ ತೊಗೊಂಡ್ಬರ್ತಾರೆ ಮಂಡ್ಯ ರಮೇಶ್ ಅವರು.
ಇಲ್ಲ, ನಾವು ಎಂಜಾಯ್ ಮಾಡ್ತೀವಿ. ಎಸ್ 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 ಇದು ಈ ನಾಗಮಂಡಲನ ಯಾವ ರೀತಿಯಲ್ಲೂ ನಾವು ಇದು ಪರ್ಟಿಕ್ಯುಲರ್ ಈ ಸೆಕ್ಷನಿಗೆ ಸೇರಿದಂತ ಡಿವೈಡ್ ಮಾಡಲಿಕ್ಕಾಗಲ್ಲ. ಅದೊಂದು ಪ್ಯಾಕೇಜ್, ಎಂಟರ್ಟೈನ್ಮೆಂಟ್ ಇದೆ, ಆ ಕಡೆ ಜಾನಪದ ಸತ್ವನೂ ಇದೆ, ಅದೆರಡು ಸೇರ್ಕೊಂಡು ಮಾಡೋದು ಸ್ವಾದ ಇದೆ.
ಹೌದು, ಸತ್ವ ಇದೆ, ಉತ್ತರ ಕರ್ನಾಟಕ ಸ್ವಾದ ಇದೆ, ಜೊತೆಗೆ ನಮ್ಮ ಕರಾವಳಿ ಭಾಗದ ಒಂದು ಆ ನಾಗಮಂಡಲ ವಿಶೇಷ ಇದೆ, ಎಲ್ಲ ಒಂಥರ ಪ್ಯಾಕೇಜ್ ಅಲ್ಲ.
ಕಲೆ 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 ಕಲೆ, ಹೌದು, ಪ್ಯಾಕೇಜ್ ಟೋಟಲಿ.
ಇಡೀ ನಮ್ಮ ಕರ್ನಾಟಕದಲ್ಲಿ ಏನೇನಿದೆ ಎಲ್ಲ ಅದರಲ್ಲೇ ನೋಡೋಕೆ ಸಿಗುತ್ತೆ ನಮಗೆ.
ಹೌದು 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 ಹೌದು. ಅದರಲ್ಲೂ ಬಿ ಜಯಶ್ರೀ ಆ ಕ್ಯಾರೆಕ್ಟರ್ ಮಾಡಿರೋದಿದೆಯಲ್ಲ, ಅದ್ರ ಜೊತೆ ಮಂಡ್ಯ ರಮೇಶ್ ನಮಗೆಷ್ಟು ಹತ್ತಿರ ಆಗ್ತಾರೆ ಅಂದರೆ ಅದು ಅದೇ ಬೇರೆ ಒಂದು ಎಪಿಸೋಡು ಇಡೀ ಸಿನಿಮಾದಲ್ಲಿ.
ಹೌದು, ನಿಜ.
ಏ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಿ ಅನುಭವಿಸಿಕೊಂಡು ಆ್ಯಕ್ಟ್ ಮಾಡೋದಿದೆಯಲ್ಲ, ಅದು ಅವರಿಬ್ಬರು ರಂಗನಟರು, ಇಬ್ಬರು ರಂಗನಟರು.
ಹೌದು,
ಅವರು ಮಂಡ್ಯ ರಮೇಶ್ ಗ್ರೇಟ್ ನಟನ, ಮೈಸೂರಿನಲ್ಲಿ ನಟನ ಶುರು ಮಾಡಿದ್ದು.
ನಟನ ಅವ್ರು ಶುರು ಮಾಡಿದ್ರು
ಬರೀ ತಟ್ಟಿ ಸೋಗೆ ತಟ್ಟಿ ಹಾಕ್ಕೊಂಡು ಶುರು ಮಾಡಿದ್ದದ್ದು. ನಾನು ಹೋಗಿದ್ದೇನೆ, ನಾನು ಕರ್ಕೊಂಡು ಹೋಗಿದ್ದೇನೆ. ಇಲ್ಲೊಂದು ಜಾಗ ಇದೆ ಅಣ್ಣ ನೋಡಿ, ಇದು ಸೋಗೆ ಹಾಕಿದ್ದಾನೆ, ಇನ್ನು ಯಾವ ಕಾಲಕ್ಕೆ ಏನಾಗುತ್ತೋ ಅಂತ ಹೇಳಲಿಕ್ಕೆ ಆಗಲ್ಲ ಅಂತೇಳಿ. ಮೊನ್ನೆ ಹೋದೆ, ನೋಡ್ತೀನಿ, ಅದ್ಭುತ ಸೃಷ್ಟಿ ಮಾಡಿದ್ದಾನೆ ಪೂರ್ತಿ ಪೂರ್ತಿ.
ಆ ಮನೆ ಇದು ಮಾಡ್ರು ಅವರು ಮನೆ ಅಂತ.
ಅದು ಒಂದು ಒಂದು ರಂಗಮಂದಿರ ಹೇಗೆ ಇರಬೇಕೋ, ಸೀಟ್ಗೆ ಅರೇಂಜ್ಮೆಂಟಿಂದ ಹಿಡಿದು ಆ ಎಕೋ ಸಿಸ್ಟಮ್ ಇಲ್ಲದಿದ್ದಂಗೆ ಮಾಡೋದು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾನೆ, ಅದ್ಭುತವಾಗಿ ಕಟ್ಟಿದ್ದಾನೆ. ನನಗೆ ಅಂದರೆ ಅಂಥದ್ದು ಯಾರಾದರೂ ಇನ್ನೊಂದು ಭಾಷೆಯಲ್ಲಿ ಏನಾದರೂ ಮಾಡಿರ್ತಿದ್ರೆ ಸಾಹಸ, ಅದಕ್ಕೆ ದೊಡ್ಡ ಹೆಸರು ಬೇರೆ ರೀತಿಯಲ್ಲಿ ಬರ್ತಿತ್ತು ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ.
ನಿಜ ನಿಜ.
ಈಗ ಇದು ನಮ್ಮ ರಂಗಶಂಕರ ಇದೆಯಲ್ಲ, ರಂಗಶಂಕರ ಇಂಟರ್ನ್ಯಾಷನಲ್ ಲೆವೆಲ್ನ ಇದು ರಂಗಮಂದಿರ ಅದು. ಇದೇನು ಕಮ್ಮಿ ಅಲ್ಲ. ಮೈಸೂರು ಅಂತೇಳಿ ನಾವು ಇದು ಮಾಡ್ಬೋದು, ಮೈಸೂರಿಗೂ ಮಂಡ್ಯಕ್ಕೂ ಸಂಬಂಧ ಅದು. ಮಂಡ್ಯ ರಮೇಶ್ ಅಲ್ವಾ?
<laughs> ಹೌದು, ಖಂಡಿತ.
ನಾಟಕ ಹೌಸ್ಫುಲ್ ಅಂತ ಬೋರ್ಡ್ ಆಗ್ತದೆ. ಇಲ್ಲಿನೂ ಅಷ್ಟೇ, ಶಂಕರ್ನಾಗ ರಂಗ ಮಂದಿರ ಇದೆಯಲ್ಲ, ರಂಗ ಇದು ರಂಗಶಂಕರ ಹೌಸ್ಫುಲ್ ಬೋರ್ಡ್ ಕಾಣ್ತಾ ಇದೆ.
ರಂಗಶಂಕರ, ಹೌದು,
ಸಿನಿಮಾ ನೋಡಿದರೆ ಯಾರೂ ಹೋಗ್ತಾ ಇಲ್ಲ ಸಿನಿಮಾಕ್ಕೆ, ನಾಟಕ ನೋಡ್ತಾ ಇದ್ದಾರೆ.
ನಾಟಕ ಹೌಸ್ಫುಲ್ ಆಗಿದೆ.
ತುಂಬ ಹತ್ತಿರ ಆಗಿಬಿಟ್ಟು ಆಡಿಯನ್ಸ್ಗೆ ನಾಟಕ ತುಂಬ ಹತ್ತಿರ ಆಗಿಬಿಟ್ಟಿದೆ. ಅಲ್ಲಿ ನೋಡಿದರೆ ಮಂಡ್ಯ ರಮೇಶ್, ಅಲ್ಲಿ ಸೀರಿಯಲ್ ನೋಡಿದರೆ ಅಪ್ಪ ಇವನು ಯಾವಪ್ಪ ಕಾಮಿಡಿ, ಇಂಥ ಕಾಮಿಡಿ ಎಲ್ಲ ಮಾಡ್ತಾನ ಅಂತೇಳಿ ನಮಗೆ ಅನಿಸುತ್ತೆ.
ಹೌದು <laughs> ಹೌದು,
ಇನ್ನೊಂದು ಇನ್ನೊಂದು ಚಾನಲ್ನಲ್ಲಿ ನೋಡಿದರೆ ಅದ್ಭುತ ಬೇರೆ ಸೀರಿಯಸ್ ಆಗಿರ್ತಾನೆ. ಯಾವ ಯಾವ ಕ್ಯಾರೆಕ್ಟರ್ ಹೇಗೆ ಹೇಗೆ ನುಂಗುದು ಅದು.
ಆ ನಟನೆ ಅನ್ನೋದಿದೆಯಲ್ಲ, ಆ ನಟನ ಆ ನಟನೆಯಿಂದನೇ ಬಂದಿರಬೇಕು ಸರ್.
ನಟನ, ಹೌದೌದು ನಟನ, ಎಸ್.
ಹಾಗೇನೆ ಈ ಸಿನಿಮಾದಲ್ಲಿ ನನಗೆ ತುಂಬ ಒಂದು ಇಂಟ್ರೆಸ್ಟಿಂಗ್ ಅಂತ ಅನಿಸಿದ್ದು ಒಂದು ಶೃಂಗಾರ ರಸ, ಅದನ್ನು ಒಂದು ಅಶ್ಲೀಲತೆ ಇಲ್ಲದೆಯೇ ತೋರಿಸಿರುವಂಥ ರೀತಿ, ಆ ಕತೆ ಹೆಣೆದಿರುವಂಥ ರೀತಿ ನಾಟಕದಲ್ಲಿ ಹೇಗಿತ್ತು ಅಂತ ನನಗೆ ಗೊತ್ತಿಲ್ಲ. ಆದರೆ ಈ ಸಿನಿಮಾ ನೋಡಿದಾಗ ನಮ್ಗೆ ಅನ್ಸುತ್ತೆ ಏನು ಶೃಂಗಾರ ರಸ ಅನ್ನೋದಿದೆ, ಆದರೆ ಅದು ಎಲ್ಲೂ ಅಶ್ಲೀಲತೆ ಅಂತ ಅನ್ಸಲ್ಲ.
ಇಲ್ಲ, ಖಂಡಿತ.
ಇದು ನಾಗಾಭರಣ ಅವ್ರಿಗೆ ಕ್ರೆಡಿಟ್ ಕೊಡ್ಬೇಕಾ?
ಹೌದೌದು ಹೌದು. ಅದು ಆ ಎಳೆ ಡಿವೈಡ್ ಮಾಡಿದ ರೀತಿ ಇದೆಯಲ್ಲ, ಅಶ್ಲೀಲ ಮತ್ತು ಶೃಂಗಾರ ಇದರ ಮಧ್ಯನ ಮಧ್ಯದಲ್ಲಿ ಒಂದು ರೂಟ್ ತಗೊಂಡು ಹೋಗಿದ್ದಾರೆ. ಅದು ನಮಗೆ ಮೆಚ್ಚುಗೆ ಆಗುವಂಥದ್ದು. ಅದು ಅಂದರೆ ಮನೆ ಮಂದಿ ಎಲ್ಲ ನೋಡುವಂಥ ಸಿನಿಮಾನೂ ಕೂಡ ಹೌದು. ನೀವು ಆ ಬೇರೆ ಹಾಕಿ ಮಗು ಆಗುತ್ತೆ ಅಂತೇಳಿ ಹೇಳೋ ಇದಿದೆಯಲ್ಲ, ಅದು ಅದು ನೋಡೋರ ಕಣ್ಣಿಗೆ ಅಥವಾ ಕಿವಿಗೆ ಅದು ಅಶ್ಲೀಲ ಆಗಿರ್ಬೋದು, ಎಲ್ರಿಗಲ್ಲ.
ಹೌದು
ನಿಮ್ಮ ನಿಮ್ಮ ಮನಸ್ಸಲ್ಲಿ ಏನಿದೆ ಅದು ಅಲ್ಲಿ ನಾವು ಕಾಣೋದು. ಇದೆಲ್ಲ ಆಗಿದ್ದ ಹಾಗೇನೆ ಸಿನಿಮಾ ಅಂತೇಳಿ ನೋಡ್ತಾ ಇದ್ದರೆ ಆ ಕ್ಯಾರೆಕ್ಟ್ರ್ ಅದು ಎಸ್ ನಡೀತದೆ. ನಾನು ಹೇಳಿಲ್ವ ಚಕ್ಕೋತ, ನೋಡೋರ ಕಣ್ಣಿಗೆ ಮಾತ್ರ ಅದು ಅಶ್ಲೀಲ, ಇಲ್ಲದ ಅಶ್ಲೀಲ ಅಲ್ಲ ಅದು.
ಹೌದು, ಕರೆಕ್ಟು. ಹಾಗಾದ್ರೆ ಜಯಶ್ರೀ ಅವರು ಬಂದ್ಬಿಟ್ಟು ನಿಮ್ಮ ಹತ್ರ ಮಾತಾಡ್ತಿದ್ರು, ಪಾಪ ಅವರು ಯಾವ ದೃಷ್ಟಿಯಲ್ಲಿ ನೋಡಿದ್ರು ಆ ಮೂಮೆಂಟಲ್ಲಿ ಗೊತ್ತಾಗಿಲ್ಲ, ಆದ್ರೆ ಹೋಗ್ತಾ ಅವ್ರಿಗೂ ಗೊತ್ತಾಗಿರತ್ತೆ ನೋಡ್ತಾ ನೋಡ್ತಾ
ಮಾತಾಡ್ತಾರೆ ಅಲ್ವಾ? ಅದೇ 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 ಅದು ಗೊತ್ತಾಯ್ತು. ಇದು
ನಾಗಾಭರಣ ಅವ್ರ ಬಗ್ಗೆ, ಅವ್ರ ಕತೆ ಹೆಣ್ದಿರುವಂಥ ರೀತಿ.
ನಾಗಭರಣ, ಹಾಂ, ಅವ್ರು ಅವ್ರು ಸಲ್ಬೇಕು ಸಲ್ಬೇಕು.
ಸರ್, ಈಗ ನಾಟಕದಲ್ಲೂ ಸೇಮ್ ಇದೇ ಎಲ್ಲ ಪಾತ್ರಗಳು ಹಾಗೇ ಇತ್ತಾ? ಸೊ ನೀವು ನೋಡಿದ್ರ ಸರ್ ನಾಟಕ?
ಇಲ್ಲ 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 ಇದು ಸೆಲ್ಯುಲಾಯ್ಡಿಗೆ ಬೇರೆ ಇದು ಮಾಡ್ಕೊಂಡಿದ್ದಾರೆ, ಸ್ಕ್ರಿಪ್ಟ್ ಬೇರೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಅದರಲ್ಲಿ ನಮಗೆ ನಾಟಕದಲ್ಲಿ ಆ ಒಂದು ಚೌಕಟ್ಟಿದೆಯಲ್ಲ, ಅದನ್ನು ಮೀರಿ ಸಿನಿಮಾ ತಾನೆ.
ಹೌದು ಹೌದು, ನಿಜ.
ಸೊ ಲೊಕೇಶನ್ ಆಗಿರಲಿ, ಕ್ಯಾಮರಾ ಇದೆಲ್ಲ ಬೇರೆ, ನಾಟಕ ಇದಲ್ಲ, ಅದು ಮೂಲ ಮೂಲ ಅದು ಬೇರು.
ಎಲ್ಲ ಬೇರೆಯಿಂದಲೇ ಶುರು ಆಗುತ್ತೆ.
ಅದು ಬೇರೆ ಶುರು ಆಗ್ಬೇಕಲ್ಲ ಅಲ್ಲ ಅದು. ಅದರ ಹೊರತಾಗಿ ಸಿನಿಮಾ ಬೇರೆನೆ.
ಸೊ ಏನೇ ಬೇರೆ ಆದರೂ ಎಲ್ಲ ಕತೆ ಒಂದು ಒಂದು ಬೇರಿನಲ್ಲಿ ನಿಂತ್ಕೊಂಡಿದೆ ಅದು.
ಹೌದೌದು ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್.
ಸರ್, ಈ ಸಿನಿಮಾದಲ್ಲಿ ನಾಗಮಂಡಲ ನನಗೆ ಆ ಕತೆ ತಗೊಂಡೋಗಿರೋ ರೀತಿಯ ಇಷ್ಟ ಆಯಿತು. ಜೊತೆಗೆ ಅಲ್ಲಿರುವಂಥ ಹಾಡುಗಳೊಂದು, ಆಮೇಲೆ ಬರುವಂಥ ಪಾತ್ರಗಳಾಗಿರ್ಬೋದು. ಸೊ ಈ ಹಾಡುಗಳು ಅಷ್ಟೆಲ್ಲ ಇದೆ. ನಾವು ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ಅನ್ಸುತ್ತೆ, ರಾಜ್ಯೋತ್ಸವ ಇದೆ, ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಎಲ್ಲ ಕೊಡಬೇಕು ಅಂದಾಗ ಹೆಣ್ಮಕ್ಳೆಲ್ಲ ಒಂದು ಡ್ಯಾನ್ಸ್ ಮಾಡೋರು. ಯಾವುದು ಒಂದು ಹಾಡು, ಈ ಹಸಿರು ಸಿರಿಯಲಿ, ಆ ಹಾಡು ಹೆಣ್ಮಕ್ಳೆಲ್ಲ ಅದೇ ಸಾಂಗು.
ಹ್ಞೂ, ಎಸ್,
ಪ್ರತಿ ವರ್ಷ ಈ ಸಾಂಗ್ ಕೇಳ್ತಾನೆ ಇರ್ತೀವಿ ಈಗಲೂ.
ಹೌದು
ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದಂಥ ಸಿನಿಮಾ ನಾಗಮಂಡಲ.
ಹೌದೌದು. ಈ ಬಂಗ್ಲದ ನಾವು ಕೇಳ್ತೇವೆ ಅಂದರೆ ಅವರು ಆ ಗದ್ದೆಯಲ್ಲಿ ಓಡಾಡ್ತಾ ಇರೋ ಇದಲ್ಲ, ಹಸಿರು ಹಸಿರು ಸಿರಿ ಅದು.
ಹೌದು
ಈಕೆನೂ ಅಷ್ಟೇ ಮುಗ್ಧ ವಿಜಯಲಕ್ಷ್ಮಿ, ಆ ಮುಗ್ಧ ಮುಖ ಇದೆಯಲ್ಲ ಅದು ಅದಕ್ಕೆ ಆ ಕ್ಯಾರೆಕ್ಟ್ರಿಗೆ ಹೇಳಿ ಮಾಡಿಸಿದ ಮುಖ ಅದು.
ಹೌದು,
ಮತ್ತು ಆ್ಯಕ್ಟಿಂಗ್ ಅವಳು ತುಂಬ ಅದ್ಭುತವಾಗಿ ಮಾಡಿದ್ದಾರೆ, ಅದರಲ್ಲಿ ಅನುಮಾನನೇ ಇಲ್ಲ. ಆ ಹಸಿರು ಸಿರಿಯಲ್ಲಿ ಅಂತೇಳಿ ಗದ್ದೆಯಲ್ಲಿ ಓಡಾಡೋದು, ಅದನ್ನು ತೆಗೆದಿರೋದು ಯಾರು? ಭಾಸ್ಕರ್ ಅವರು.
ಭಾಸ್ಕರ್ ಅವರು, ಜಿ ಎಸ್ ಭಾಸ್ಕರ್
ಅವರು ಅದು ಹೇಗೆ ಯೋಚನೆ ಮಾಡಿದಾರೋ ಏನೋ ಗೊತ್ತಿಲ್ಲ.
ಸರ್. ನಂಗೆ ಅದೇ ಒಂದು ಸರ್ ಕನ್ಫ್ಯೂಷನ್, ಏನು ಗೊತ್ತಾ, ಇಡೀ ಸಿನಿಮಾ ಒಂಥರ ಬರಗಾಲ ಇರುವಂಥ ಜಾಗ ಬಾಗಲಕೋಟೆ ಹಿನ್ನೀರಲ್ಲಿ ಶೂಟ್ ಮಾಡಿ, ಈ ಹಸಿರು ಸಿರಿಯಲ್ಲಿ ಅಂತ ಬರುತ್ತೆ ಸ್ಟಾರ್ಟಿಂಗಲ್ಲಿ.
ಇಲ್ಲ, ಅದು ಬೇರೆ, ಅದು ಬೇರೆ ಬೇರೆ ಅದು ಲೊಕೇಶನ್ನ ಇದು ಮಾಡಿರ್ತಾರೆ.
ಚೇಂಜ್ ಆಗಿರುತ್ತೆ.
ಹೌದು, ಚೇಂಜ್ ಮಾಡ್ತಾರೆ.
ಸೊ ಎಲ್ಲಿಂದ ಎಲ್ಲಿಗೆ ಬಂತು ಅದು?
ಕಲ್ಪನೆ, ಅದು ಜಸ್ಟ್ ಕಲ್ಪನೆ ಅಷ್ಟೇ.
ಅದು ದತ್ತಾತ್ರೇಯ ಅವರು ಇರುವಂಥ ಊರು, ಅವ್ರ ತಾಯಿ ಊರು, ವಿಜಯಲಕ್ಷ್ಮಿ ಅವರ ತಾಯಿ ಊರಾಗಿರುತ್ತೆ.
ಹಾಂ, ಹೌದು ಹೌದು, ಎಸ್ ಎಸ್ ಎಸ್,
ಜೊತೆಗೆ ಹೇಳ್ತಿದ್ರಿ ನೀವು ವಿಜಯಲಕ್ಷ್ಮಿ ಅವರು ಎಷ್ಟು ಚೆನ್ನಾಗಿ ಕಾಣಿಸ್ತಾರೆ ಈ ಸಿನಿಮಾದಲ್ಲಿ, ನಿಜವಾಗ್ಲೂ ನೋಡಿದ್ರೆ ಪ್ರೀತಿ ಆಗೋದಂತೂ ಸುಳ್ಳಲ್ಲ ಪ್ರತಿಯೊಬ್ಬರಿಗೂ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್
ಸರ್, ಹಾಗೇನೆ ವಿಜಯಲಕ್ಷ್ಮಿ ಅವರು, ಅವ್ರ ಬಗ್ಗೆ ಮಾತಾಡಲೇಬೇಕು ನಾನು. ಅದರಲ್ಲೂ ಒಂದು ವಿಷಯ ತುಂಬಾ ಕಾಂಟ್ರವರ್ಸಿ ಆದಂಥದ್ದು. ಅದು ಕಾಂಟ್ರವರ್ಸಿ ಆಗಿದ್ದ ಅಥವಾ ಅವ್ರು ತನಗೆ ತಾನೇ ಮಾಡ್ಕೊಂಡಿದ್ದ ಕಾಂಟ್ರವರ್ಸಿ, ಸೋಷಿಯಲ್ ಮೀಡಿಯಾದಲ್ಲಿ ಒಂಥರ ಹಲ್ಚಲೆ ಸೃಷ್ಟಿ ಮಾಡಿತ್ತು. ಡಾಕ್ಟ್ರೇ, ವಿಜಯಲಕ್ಷ್ಮಿ ಅವರು ನನಗೆ ಸೂರ್ಯವಂಶ ನೋಡಿದ ನೆನಪು, ಅದರಲ್ಲಿ ಎಂಥ ಒಳ್ಳೆ ಕ್ಯಾರೆಕ್ಟ್ರು. ಆದರೆ ನಾಗಮಂಡಲ ನೋಡಿದ್ಮೇಲೆ ನಿಜವಾಗ್ಲೂ ಅವ್ರ ಕ್ಯಾರೆಕ್ಟ್ರು ಇನ್ನೂ ಜಾಸ್ತಿ ಇಷ್ಟ ಆಯಿತು ನನಗೆ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಖಂಡಿತ.
ನಾಗಮಂಡಲದಲ್ಲಿ ಎಷ್ಟು ಚೆನ್ನಾಗಿ ಬಣ್ಣಿಸಿದ್ದಾರೆ ಅವರ ಒಂದು ಸೌಂದರ್ಯನ ಈ ಒಂದು ಸಿನಿಮಾದಲ್ಲಿ.
ಎಸ್ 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 ಅದು ಆ ಎಸ್ಪೆಷಲಿ ಕಂಬದ ಮೇಲಿನ ಬೊಂಬೆ ಆ ಹಾಡಿದೆಯಲ್ಲ, ಅದು ಹೇಗೆ ಬರೆದ್ರು ಅಂತ ನಾನು ಒಂದು ಎರಡು ಲೈನಲ್ಲಿ ಹೇಳಬೇಕಾಗುತ್ತೆ.
ಹೌದು
ಮಿನರ್ವಾ ಕಾಮತ್ ಹೋಟ್ಲು ಅಲ್ಲಿ ಕೂಡಾಕಿದ್ದಾರೆ.
ಹೌದು
ಈ ಹಾಡು ಬರಿಬೇಕು, ಎಲ್ಲಿ ಸ್ಫೂರ್ತಿ ಅವರಿಗೆ? ಏನಿಲ್ಲ, ಸೀಕ್ವೆನ್ಸನ್ನು ಯೋಚನೆ ಮಾಡಿದರು. ಆಕೆ ಆ ರೂಮಲ್ಲಿ ಕೂಡ ಹಾಕಿರೋದು, ಅಲ್ಲಿ ಜಂತಿ, ಡೋರು, ಅಲ್ಲಿ ಗೋಡೆ, ಕಲಾತ್ಮಕ ಗೋಡೆ, ಇದೆಲ್ಲ ನೋಡಿ ನೋಡಿ ಅವಳು ಬೇಜಾರಾಗುತ್ತೆ ಅವರಿಗೆ. ಸೊ ಅದೇ ಸಬ್ಜೆಕ್ಟ್. ಇವರು ಆ ರೂಮಲ್ಲಿ ಕೂತ್ಕೊಂಡು ಮೇಜು ಮೇಲೆ ಜಂತಿ, ಫ್ಯಾನು, ಪೆನ್ನು, ಪೇಪರು ಇದೆಲ್ಲ ನೋಡ್ತಾಯಿದ್ಲು.
ಅಂತ. ಹಾಂ ಹೌದು.
ಆಗ ಹಾಡು ಬಂದಿತ್ತು. ಇವರು ನೋಡ್ತಾ ನೋಡ್ತಾ ಅವಳು ಏನು ನೋಡ್ತಾ ನೋಡ್ತಾ ಇದು ಮಾಡ್ತಾರೋ, ಇವರು ಇದನ್ನು ನೋಡ್ತಾ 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 ಕಂಬದ ಬೊಂಬೆ.
ಇಲ್ಲಿ ವಾಜಪೇಯಿ ಅವ್ರದ್ದು ಅದೇ ಒಂಥರ ಪರಿಸ್ಥಿತಿ, ಈ ಕಡೆ ವಿಜಯಲಕ್ಷ್ಮಿ ಅವ್ರದ್ದು ಅದೇ ಸಿನಿಮಾದಲ್ಲಿ ಪರಿಸ್ಥಿತಿ.
ಎಸ್ ಎಸ್ ಅದೇ, ಹೌದೌದು. ಯಾರು ಹಾಡು ಬರೀತಾರೋ ಗೀತರಚನೆಕಾರರು ಅವ್ರದ್ದು ಅದೇ ಪರಿಸ್ಥಿತಿ, ಅಲ್ಲಿ ನಾಯಕಿಯದು ಅದೇ ಪರಿಸ್ಥಿತಿ. ಸೊ ಅದನ್ನು ಇಟ್ಕೊಂಡು ಕಂಬದ ಮೇಲಿನ ಬೊಂಬೆಯೇ ಅಂತ ಶುರು ಮಾಡಿದ್ದಲ್ಲ ಅಲ್ಲಿ.
ಬೊಂಬೆ
ಅದು ಹಾಡು ಬರಲಿಕ್ಕೆ ಕಾರಣ. ಪಕ್ಕದಲ್ಲಿ ಕೂತ್ಕೊಳ್ತಿದ್ವಲ್ಲ ಕರ್ಮವೀರದಲ್ಲಿ.
ಅಂದ್ರೆ ಎಲ್ಲಿಂದ ಒಂದು ಸ್ಫೂರ್ತಿ ಸಿಕ್ಬಿಡುತ್ತೆ, ಎಲ್ಲೋ ಒಂದ್ ಕಡೆ ಸಿಗುತ್ತಲ್ವ ಸ್ಫೂರ್ತಿ,
ಓ ಸಿಕ್ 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 ಒಂದೊಂದು ಹಾಡಿನ ಹಿಂದೆನೂ ಒಂದೊಂದು ಸ್ಫೂರ್ತಿ ಇದೆ, ಕತೆ ಇದೆ, ಕತೆ ಇದೆ.
ಕತೆ ಇರುತ್ತೆ.
ಅದು ತುಂಬ ಚೆನ್ನಾಗಿ ನಮ್ಮ ಮಣಿಕಾಂತ್ ಅವರು ಬರೆದಿದ್ದಾರೆ. ಅದರ ಹಿನ್ನೆಲೆ ಅದು ಒಂದು ನಲವತ್ತು ನಲವತ್ತೈದು ಹಾಡಿನ ಬಗ್ಗೆ, ಹಾಡು ಹುಟ್ಟಿದ ಸಮಯ ಅಂತ ತುಂಬ ಅದ್ಭುತವಾದ ಪುಸ್ತಕ ಅದು.
ಓ
ಅದು ಯಾರೇ ಅದು ಒಂದು ಸಲ ಓದಬೇಕಾದ ಇಂಟ್ರೆಸ್ಟಿಂಗ್ ಇದೆ ಅಲ್ಲ. ಒಂದು ಕಾದಂಬರಿ ಓದಿದರೆ ಅದಕ್ಕಿಂತ ಹೆಚ್ಚು ವಿಷಯ ಅದರಲ್ಲಿ ಬರುತ್ತೆ.
ಹೌದು,
ಸೊ ಇಂಥದ್ದೆಲ್ಲ ಅದರಲ್ಲಿ ಸೇರಿಸ್ಕೊಂಡಿದ್ದಾರೆ ಮಣಿಕಾಂತ್.
ಖಂಡಿತ. ಹಾಗೇನೆ
ಮಣಿ ಮಣಿ ಮಣಿಕಾಂತ್ ಅದು ಹೇಳ್ಬೋದೇನಂತ ಗೊತ್ತಿಲ್ಲ, ಒಂದು ಕೊರತೆ ಇದೆಯಲ್ಲ, ಅವರು ಬೇರೆ ಬೇರೆ ರೀತಿಯಲ್ಲಿ ರಿಫ್ಲೆಕ್ಟ್ ಮಾಡುತ್ತೆ. ಅವ್ರಿಗೆ ಕಿವಿ ಮಂದ, ಮಣಿಕಾಂತಿಗೆ ಮಂದ ಅಂದರೆ ಕೇಳಲ್ಲ, ಏನು ಕೇಳಲ್ಲ.
ಓ
ಕೇಳಲ್ಲ ಅಂತ ರವಿ ಬೆಳಗೆರೆ ಕೆಲಸ ಮಾಡ್ತಾಯಿದ್ದ. ಏ ಅದಕ್ಕೇನಾದರೂ ಹಾಕ್ಬೇಕಂದ್ರೆ ಒಂದು ಮೆಷಿನ್ ತಂದು ಕೊಟ್ಟ ಕಿವಿಗೆ. ಅವನು ಮಂಡ್ಯಕ್ಕೆ ಹೋಗಿ ಬರೋದು. ಈ ಮೆಷ್ ಕೇಳ್ತ ಕೇಳಲಿಕ್ಕೆ ಶುರು ಆಯಿತು, ಡಿಸ್ಟರ್ಬ್ ಡಿಸ್ಟರ್ಬ್ ಆಯಿತು ಅವನಿಗೆ, ಬರೀಲಿಕ್ಕಾಗಲ್ಲ. ನೋಡಿ ಎಂತ ಎಂತ ಎಂಥ ಸೈಕಲಾಜಿಕಲ್ ಅದು.
ಒಂದಿದ್ರೆ ಒಂದು ಪ್ರಾಬ್ಲಮ್ಮು. ನಿಜ.
ಮಂಡ್ಯದಿಂದ ಬೆಂಗಳೂರು ಬರುವಾಗ ಆ ಕಿವಿ ಕೊಟ್ಟಿದ್ದಾನೆ ಹದಿನೈದು ಸಾವಿರ ಅದಕ್ಕೆ ರೈಲಿ ರೈಲಿಂದ ಕೆಳಗೆ ಬಿಸಾಡ್ಬಿಟ್ಟ.
ಓ
ರವಿ ಕೇಳಿದರೆ ಏನು ಮಾಡೋದು ಅಂತೇಳಿ. ಮಣಿಕಾಂತ್ ಈ ಹಾಡಿಗೆ ಸಂಬಂಧಪಟ್ಟು ಈ ಹಾಡು ಘಟನೆ ಇದೆಯಲ್ಲ, ವಾಜಪೇಯಿಯವರು ಅದನ್ನು ಬರ್ದೇನೆ ಅದರಲ್ಲಿ ಮಣಿಕಾಂತ್.
ನಿಜ, ಹೌದು, ಅವ್ರ ಬುಕ್ಕಲ್ಲಿ.
ಹಾಂ, ಒಂದು ಕೊರತೆ ಯಾವ ರೀತಿ ಪ್ರತಿಭೆಯನ್ನು ಅರಳಿಸಿತ್ತು ಅಂತ ಹೇಳೋದಕ್ಕೆ ಮಣಿಕಾಂತ್ ಸಾಕ್ಷಿ.
ನಿಜ. ಹಾಗೇನೆ ಒಂದು ಅರಳಿರುವಂಥ ಒಂದು ಪ್ರತಿಭೆ ಏನೋ ಒಂದು ಕೊರತೆ ಇದೆ ಅಂತ ಆಮೇಲೆ ಸೋಷಿಯಲ್ ಮೀಡಿಯಾಗೆ ವಿಜಯಲಕ್ಷ್ಮಿ ಅವರು ಬರ್ತಾರೆ ಸರ್.
ಹೌದು,
ಸುಮಾರು ಏನೋ ಒಂದು ವಿಷಯಗಳು ಆಚೆಗೆ ಬರುತ್ತೆ, ಅವ್ರ ಬಗ್ಗೆ ಮಾತುಕತೆಗಳಾಗತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ಸುತ್ತೆ ಡಾಕ್ಟರ್?
ನಾನಾಗ ವಿಜಯ ಕರ್ನಾಟಕದಲ್ಲಿದ್ದೆ. ವಿಜಯಲಕ್ಷ್ಮಿ ಹತ್ರ ಮಾತಾಡಬೇಕು ಅಂತೇಳಿ ಫೋನ್ ಮಾಡಿದೆ. ಫೋನ್ ಮಾಡಿದೆ, ಅವರ ತಂದೆ ರಿಸೀವ್ ಮಾಡಿದರು. ತಂದೆ ತುಂಬ ರ್ಯಾಶ್. ಅವು ಏನಾದರೂ ಅವಳು ಇಲ್ಲಿ ಆಕೆ ಕನ್ನಡ ಚಿತ್ರರಂಗದಲ್ಲಿ ಅವಕಾಶ ಇಲ್ಲದಾಗಲಿಕ್ಕೆ ಕಾರಣ ಅವರಪ್ಪ. ಸ್ಪಷ್ಟವಾಗಿ ನಾನು ಹೇಳ್ತೀನಿ, ಯಾಕಂದರೆ ನನ್ನ ಹತ್ರ ಮಾತಾಡಿದ ರೀತಿ ಇದೆಯಲ್ಲ, ಅದನ್ನು ಆ್ಯಸ್ it is ವಿಜಯ ಕರ್ನಾಟಕದಲ್ಲಿ ಬರ್ತೀನಿ, ಸಂಭಾಷಣೆ ಸಮೇತ. ಅಷ್ಟು ರ್ಯಾಶಾಗಿ ಮಾತಾಡ್ತಾರೆ. ಏ ಅವಳಿಗೆ ಬ್ಯುಸಿ ಇದ್ದಾರಲ್ಲ, ಬರಲಿಕ್ಕಾಗಲ್ಲ, ಚೆನ್ನೈಗೆ ಹೋಗಿದ್ದಾರೆ, ಅಲ್ಲಿ ಅವಕಾಶ ಸಿಕ್ಕಿದೆ, ಹಿಂಗೆಲ್ಲ ಮಾತಾಡ್ಬಿಡೋದು ಅವರು. ಕೆಟ್ಟ ಕೆಟ್ಟ ಪದಗಳೆಲ್ಲ ಯೂಸ್ ಮಾಡ್ತಾಯಿದ್ರು. ಸೊ ಇಂಡಸ್ಟ್ರಿ ಅವಳನ್ನು ದೂರ ಇರಲಿಕ್ಕೆ ಕಾರಣ ಅವರಪ್ಪ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ. ಯಾಕಂದರೆ ನಾನು ಒಂದು ಕಾಲಲ್ಲಿ ಒಂದೇ ಒಂದು ಕಾಲ್ ಮಾಡಿದ್ದು ಅವರಿಗೆ, ಅಷ್ಟು ನನ್ನನ್ನು ಹಿಂಸೆ ಕೊಡಬೇಕಿದ್ರೆ, ಇರಿಟೇಟ್ ಮಾಡಬೇಕಿದ್ರೆ ಉಳಿದ ಇಂಡಸ್ಟ್ರಿ ಅವರಿಗೆ ಏನು ಮಾಡಿರ್ಬೋದು? ಅವಕಾಶ ಕನ್ನಡದಲ್ಲಿರೋದಕ್ಕೆ ಅದೊಂದು ಕಾರಣ. ಆಮೇಲೆ ಪ್ರತಿಭಾವಂತೆ, ಅದರಲ್ಲೇನು ಅನುಮಾನ ಇಲ್ಲ.
ಹೌದು
ಇದು ಅದು ಒಂದು ಪರ್ಸನಲ್ ಲೈಫು ಹೇಳ್ಬೋದು ಏನೋ ಅಂತ ಗೊತ್ತಿಲ್ಲ, ಬಟ್ ನಾನೇ ಬರೆದಿರೋದು ಅದು. ಅವರ ಸೃಜನ್ ಲೋಕೇಶ್ ಮದುವೆ ಸಂಬಂಧಪಟ್ಟು ಎಲ್ಲಿ ಆಕೆ ಅಪ್ಸೆಟ್ ಆದಂದರೆ ಅದು ಕ್ಯಾನ್ಸಲ್ ಆದಮೇಲೆ ಇದೆಲ್ಲ ಆಗಿದೆ, ಏನು ನಿಶ್ಚಿತಾರ್ಥ ಆಗಿದೆ, ಅದರ ಫೋಟೋ ಇದೆ ನನ್ನ ಹತ್ರ, ಅದರ ಬಗ್ಗೆ ಬರೆದ ಡೀಟೇಲ್ ಪ್ರಿಂಟ್ ಮಾಡಿದ್ದು ನಾನು ನಾನೇ ಬರೆದು ಪ್ರಿಂಟ್ ಮಾಡಿದ್ದಿದೆ. ಬಟ್ ನಾನು ಇಬ್ಬರ ತನೂ ಕೇಳಲಿಕ್ಕೆ ಹೋಗಿಲ್ಲ. ಸೃಜನ್ ಹತ್ರ ಕೇಳಲಿ, ಅವನು ತುಂಬ ಆತ್ಮೀಯ ನನಗೆ.
ಹೌದು
ಈ ವಿಜಯಲಕ್ಷ್ಮಿ ಹತ್ರ ಕೇಳಲಿಕ್ಕೆ ಹೋಗಿಲ್ಲ, ಇದು ಯಾಕೆ ಮುರಿದು ಬಿತ್ತು, ನಾವು ಅದು ನಮ್ಮ ಕೆಲಸ ಅಲ್ಲ, ನಾವು ಅದಾಗಿದೆ ಎಂಬುದಷ್ಟೇ ಸ್ಥಾಪನೆ ಮಾಡಿಬಿಡೋದು, ಅದಕ್ಕಿಂತ ಹೆಚ್ಚು ಮಾಡಿ ಮಾಡಲಿಕ್ಕಾಗಲ್ಲ. ಸೈಕಲಾಜಿಕಲಿ ಆಕೆಗೆ ಎಫೆಕ್ಟ್ ಆದ್ದು ಇದಿರಬೇಕು ಅಂತ ನನಗೆ ನನ್ನ ಅಂದಾಜಷ್ಟೇ. ಅದಾದಮೇಲೆ ಅವಕಾಶ ಇಲ್ಲ, ಅದಕ್ಕೆ ಕಾಯಿಲೆ ಬಿದ್ದಲು, ತಾ ಅಕ್ಕ ಉಷಾ ಜೊತೆಲಿದ್ದಾರೆ, ಜೊತೆಲಿದ್ದರೂ ಕೂಡ ಅವರಿಗೂ ಕಾಯಿಲೆ ಸ ಸಮಸ್ಯೆ.
ಹೌದು
ಇದೆಲ್ಲ ಕಾರಣದಿಂದಾಗಿ ಮಾನಸಿಕವಾಗಿ ಸೋತು ಟಿ ವಿ ಮುಂದೆ ಬಂದು ಎದ್ದೋತದ ಮಾತಾಡಿದ್ದು. ಎಲ್ಲರೂ ಶತ್ರುಗಳೇ ನನಗೆ ಅಂತ. ಯಾರಿದ್ದಾರೆ? ಯಾರೂ ಇಲ್ಲ.
ನಾನು ಎಲ್ಲ ಸಂಪಾದನೆ ಮಾಡ್ತಾ ಇರುವಾಗ ಎಲ್ಲರೂ ನನ್ನ ಜೊತೆಯಲ್ಲಿದ್ದರು. ಸಂಪಾದನೆ ಇಲ್ಲ ಅಂತ ಎಲ್ಲರೂ ದೂರ ಮಾಡಿದರು. ನನಗೆ ಈಗ ದುಡ್ಡು ಬೇಕು ಅಂತ ಹೇಳುವಾಗ ಒಬ್ಬ ಬಂದರು, ಒಬ್ಬ ಜ್ಯುವೆಲ್ರಿ ಜ್ಯುವೆಲರ್ಸ್ ಒಂದು, ನಾನು ರಕ್ಷಣೆ ಕೊಡ್ತೇನೆ ಅಂತೇಳಿ. ಅವ ಯಾವ ಉದ್ದೇಶದಿಂದ ರಕ್ಷಣೆ ಕೊಡ್ತಾನೆ ಅಂತೇಳಿ ಹೇಳಿದ್ರು ಅಂತ ಗೊತ್ತಿಲ್ಲ ನನಗೆ. ಬಟ್ ಅದು ಆಗಿಲ್ಲ, ರಕ್ಷಣೆ ಈಗ ಹೋಗಿಲ್ಲ, ಅದು ರಕ್ಷಣೆ ಆತ ಕೊಡಲಿಲ್ಲ. ಹೇಗೋ ಜೀವನ ಮಾಡಿದ್ದಂತ ಗೊತ್ತಿಲ್ಲ. ಈಗಲೂ ಚೆನ್ನೈಲಿ ಇರಬೇಕು ಅಂತ ಅನಿಸುತ್ತೆ ವಿಜಯಲಕ್ಷ್ಮಿ. ಸೊ ಈ ಕ್ಯಾರೆಕ್ಟ್ರಿಗೂ ನಾಗಮಂಡಲಕ್ಕೂ ಇದು ಏನು ಇದಲ್ಲಿ ಇಲ್ಲದಿದ್ದರೂ ಕೂಡ ಆ ಕ್ಯಾರೆಕ್ಟರ್ನ ನಾನು ಬರೆದಿರೋದ್ರಿಂದ ಇದು ಇಷ್ಟು ಹೇಳ್ಬೇಕಾಯ್ತು ಅಂತ ಅನ್ನಿಸುತ್ತೆ.
ನಿಜ ಸರ್,
ಅದು ಎಲ್ಲದಕ್ಕೂ ಪ್ರತ್ಯಕ್ಷ ಸಾಕ್ಷಿ ನಾನು.
ಹೌದು. ಸೊ ಅದಕ್ಕೆ ನಮ್ಮ ಡಾಕ್ಟರ್ ಸಿನಿಮಾ ಒಂದು ಕೇಂದ್ರ ಬಿಂದು ಅಂದರೆ ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡವರು. ಸರ್, ಶ್ಯಾಮರಾಯರ ಬಗ್ಗೆ ಹೇಳ್ತಿದ್ರಿ ನೀವು, ಅವ್ರ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋ ಅಂತ ಕುತೂಹಲ ನನಗೆ. ಯಾವ ಥರ ಒಂದು ನಿಮ್ಮ ಒಂದು ಹೇಳ್ತೀರಿ, ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ರು ಅಂತ ಹೇಳ್ತಿದ್ರಿ. ಸೊ ನಿಮ್ಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಒಂದು ಅವ್ರ ಸ್ಟ್ರಿಕ್ಟ್ನೆಸ್?
ಇದು ವಂಡರ್ಫುಲ್ ಇದು. ಇದು ಮತ್ತೆ ಚಕ್ಕೋತದ ಕತೆ ಹೇಳ್ತೇನೆ, ಇರಲಿ ಪೋಲಿ ಹುಡುಗ ನೀನು, ನಾನು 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 ಹೇಳ್ಬೋದು, ಕೇಳು ಕೇಳು, ಮಜಾ ಇದೆ.
ಓ ನಾ
ಹೊಸ್ದಾಗಿ ಸಂಗೀತ ಕನ್ನಡದಲ್ಲಿ ಮೆಷಿನ್ ಬಂತು, ಪ್ರಿಂಟಿಂಗ್ ಮೆಷಿನ್, ಕಲರ್ಫುಲ್ ಪ್ರಿಂಟೆಲ್ಲ ನೋಡಿದಾಗ ಖುಷಿಯಾಗ್ಬಿಡ್ತು ಅಂತೇಳಿ. ಸಿನಿಮಾ ಪುಟ ನಾನು ಚಿತ್ರ ಸೌರಭ ಅಂತ, ಅದರ ಫ್ರಂಟ್ ಪೇಜ್ ಒಂದು ನಮ್ಮ ಕುಮಾರ್ ಬಂಗಾರಪ್ಪ ಅಲ್ವಾ ನಟ, ಹಾಂ ಹಾಂ ಅವರು ಮತ್ತು ಒಂದು ಅವರ ನಾಯಕಿ ಆ್ಯಕ್ಟ್ ಮಾಡಿದ ಒಂದು ಸಿನಿಮಾ.
ಕುಮಾರ್ ಬಂಗಾರಪ್ಪ ಅವರು
ಅದು ಹೀಗೆ ಬಗ್ಗಿದ್ದಾರೆ ಫೋಟೋ, ಅವಳು ಇಲ್ಲಿ ನಿಂತೇಳಿ ಅವನು ಹಿಂದೆ ಇದ್ದಾನೆ. ಆ ಫೋಟೋ ಇದು ನಮ್ಮಲ್ಲಿ ಪ್ರಿಂಟ್ ಆದರೆ ಹೇಗೆ ಆಗ್ಬೋದಪ್ಪ ಅಂತೇಳಿ ಫ್ರಂಟ್ ಪೇಜ್ ಪ್ರಿಂಟ್ ಮಾಡಿಬಿಟ್ಟೆ. ತಗೋರಪ್ಪ, ಚಕ್ಕೋತಾನೆ ಅಷ್ಟೇ, ಅದು ಇನ್ನೊಂದು ಕತೆ ಅಂತ ಹೇಳೋ ಹಂಗಿಲ್ಲ, ನಾನು ತುಂಬ ಅಶ್ಲೀಲವಾಗಿ ಹೇಳಬಾರ್ದು.
ಅಂದರೆ ಶ್ಯಾಮರಾಯರು ಕೂಡ
ಅದು ತುಂಬ ಚೆನ್ನಾಗಿ ಪ್ರಿಂಟ್ ಆಗೋಯ್ತು. ನನ್ನ ದುರದೃಷ್ಟ ಅದು. ಬಂದರು, ಹಿಡ್ಕೊಂಡು ಬಂದರು ಪೇಪರ್, ಏನಿದು, ನೀನು ಕೇರಳದ ಮಾಂತ್ರಿಕ, ಕಾಸರಗೋಡಿನಿಂದ ಬಂದಿದ್ದಿ, ನಮ್ಮ ಟ್ರಸ್ಟಿನವರು ಇದನ್ನು ಮೆಚ್ಚುತ್ತಾರ, ನಮ್ಮದು ಸಾಂಪ್ರದಾಯಿಕ ಪೇಪರ್, ಅವರು ಪ್ರಶ್ನೆ ಕೇಳಿದ್ರೆ ನಾನು ಏನು ಥರ ಹೇಳಿ ಜೋರು. ನಮ್ಮಲ್ಲಿ ಕಾಯ್ತಾ ಇರ್ತಾರೆ ಜೋರು ಮಾಡಲಿಕ್ಕೆ. ಅಂದರೆ ಈಗ ಎಲ್ಲ ಸ್ಟಾಫ್ ಈಗ ಕೂತ್ಕೊಂಡಿದ್ರೆ ಮಧ್ಯದಲ್ಲಿ ಅವ್ರು ನೋಡ್ತಾರೆ ಮೊದಲು ಬಂದು ಎಷ್ಟು ಜನ ಇದ್ದಾರೆ ಅಂತೇಳಿ. ಯಾರೂ ಇಲ್ಲ ಅಂತಾದರೆ ಹೋಗ್ಬಿಡ್ತಾರೆ. ನಾನು ಐದು ಬೆಳಿಗ್ಗೆ ತುಂಬ ಬೆಳಗ್ಗೆ ಹೋಗ್ತಾಯಿದ್ದೆ, ಏಳು ಗಂಟೆ ಎಂಟು ಗಂಟೆಗೆಲ್ಲ ಹೋಗ್ಬಿಡ್ತಿದ್ದೆ. ನಾನು ಒಬ್ಬನೇ ಇದ್ನಲ್ಲ, ಹೋದರು ಎಲ್ಲ ಕೋರಮಾದ ಕೂಡಲೇ ಬಂದರು ಬೈಲಿಕ್ಕೆ ಕರೆಕ್ಟಾದ ಟೈಮ್ ಅಂತ. ಉಳಿದವರೆಲ್ಲ ಕಾಯ್ತಾರೆ ಯಾರನ್ನು ಬೈತಾರೆ ಈಗ ಅಂತ. ಬಂದು ಬಿಸಾಡಿದ್ರ ಅವ್ರ ಪಾಟಿಗೆ ಎಲ್ರಿಗೂ ಖುಷಿ ಆಯಿತು. ಅದು ಇನ್ನೊಬ್ಬರನ್ನು ಬೈಯುವಾಗ ಖುಷಿ ಆಗೋದಿದೆಯಲ್ಲ. ನಾನು ಮಧ್ಯದಲ್ಲಿ ಕೂತ್ಕೊಂಡಿರೋದ್ರಲ್ಲಿ ಬೇರೆ ಸಿನಿಮಾ ಅಲ್ವಾ. ಹೋದರು, ವಾಪಸ್ ಬಂದರು. ವಾಪಸ್ ಬಂದು, ಗಣೇಶ ನನಗೆ ಗೊತ್ತು ಇದು ಸಿನಿಮಾ ಗ್ಲಾಮರ್ ಲೋಕ, ಇಂಥದ್ದೆಲ್ಲ ಪ್ರಿಂಟ್ ಮಾಡೋದು ಹಿಂದ್ಗಡೆ ಪ್ರಿಂಟ್ ಮಾಡೋ, ಫ್ರಂಟ್ ಬೇಡ ಅಂತ, ಹಿಂದ್ಗಡೆ ಪ್ರಿಂಟ್ ಮಾಡು ಅಂತ ಹೇಳಿ ಸರ್ ಅಂತ ಹೋದ್ರು. ನಾನು ಅದು ಬೊಬ್ಬೆಡೋದು ಹೇಳಲ್ಲ, ಶ್ಯಾಮರಾಯರು ಈಗ ಹೇಳಿದ್ದಾರೆ, ನಿಮಗೆಲ್ಲ ಗೊತ್ತಾ, ಅವರು ಬೈದಿದ್ದೆಲ್ಲ ನನ್ನ ಪ್ರೈಸ್ ಮಾಡಿದ್ದು ಅಂತ.
ಸೊ ಅದರಿಂದ ಏನೋ ಒಂದು ಉಪಾಯ ಇತ್ತು ನಮಗೆ.
ಅದೇ ಅದೇ ಇಂಥ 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 ಸೀಕ್ವೆನ್ಸ್ ಎಲ್ಲ ತುಂಬ ಹಾಸ್ಯ, ತುಂಬ ನಾವು ಮಾಡಿ ನಾವು ಅದು ಹಾಸ್ಯ ಅಂತ ಮಾಡಿಕೊಂಡ್ರೆ ಅದು ಹಾಸ್ಯ, ಇಲ್ಲಾಂದರೆ ಸೀರಿಯಸ್ ಅದು.
ನಿಜ, ಹೌದು ಸರ್. ಸೊ ಶ್ಯಾಮರಾಯರು ಕೂಡ ಆ ಚಕ್ಕೋತ ಯಾವ ಹೈ ಟೋನ್ಗೆ ಹೋಗಿತ್ತು, ಅವರು ಹೈ ಟೋನಲ್ಲೇ ಬೈದ್ರು ಆಫೀಸಲ್ಲಿ.
ಅದು ಅವ್ರು ಅವ್ರಿಗೆ ಖುಷಿಯಾಗಿದೆ. ಪ್ರಿಂಟ್ ಮಾಡಿದ್ರೆ ಹಿಂದೆ ಪ್ರಿಂಟ್ ಮಾಡುವಂಥ ಸಿನಿಮಾ ಅಲ್ವಾ, ಗ್ಲಾಮರಸ್ ಲೋಕ, ಗ್ಲಾಮರ್ ಲೋಕ, ಅದನ್ನು ನೀನು ಫ್ರಂಟ್ ಪೇಜ್ ಹಾಕೊಂಡು ನಮ್ಮ ಟ್ರಸ್ಟಿಗೆ ಯಾಕೆ ಇದು ಮಾಡ್ತೀಯಾ ಅಂತ, ನನ್ನನ್ನು ಬೈಗ ಬೈ ಬೈಲಿಕ್ಕೆ ಯಾಕೆ ದಾರಿ ಮಾಡಿ ಕೊಡ್ತೀಯಾ ಅಂತ.
ನಿಜ, ಹೌದು. ಸೊ ಈ ಸಿನಿಮಾ ಅಂದ ತಕ್ಷಣ ನಮಗೆ ಹೇಳ್ತೀರಿ ಗ್ರಾ ಗ್ಲಾಮರ್ ಲೋಕ ಅಂತ, ಅಂದರೆ ಒಂದು ಶೃಂಗಾರ ರಸ ಇರಬೇಕು, ಬಟ್ ಅದೇ ಅಶ್ಲೀಲತೆ ಆಗಬಾರ್ದು ಅದು.
ಆಗ ಅದು ಅದೇ ಒಂದು ಗೆರೆ, ತುಂಬ ತಿನ್ನ ಗೆರೆ, ಒಂದು ಕೂದಲೇ ಇರುವಂಥದ್ದು.
ಹೌದು, ಒಂದು
ಅದು ಶೃಂಗಾರ ಹೋಗಿ ಈಚೆ ಅಶ್ಲೀಲ ಆಗ್ಬೋದು, ಅಶ್ಲೀಲ ಶೃಂಗಾರ ಆಗ್ಬೋದು.
ಹೌದು,
ಅದು ನಾವು ಏನು ಪ್ರೆಸೆಂಟ್ ಮಾಡೋ ರೀತಿಯಲ್ಲಿದೆ. ಅದನ್ನು ಸಮರ್ಥವಾಗಿ ಮಾಡಿರೋದು ಟಿ ಎಸ್ ನಾಗಾಭರಣ, ಅದರಲ್ಲಿ ಅನುಮಾನನೇ ಇಲ್ಲ.
ನಾಗಾಭರಣ ಅವರು,
ಅದರ ಆ ಕೆತ್ತ, ಅದೊಂಥರ ಕೆತ್ತು ಕೆತ್ತೋದು, ಆ ಕೆತ್ತನೆ ಕೆಲಸ ಮಾಡಿರೋದು ನಾಗಾಭರಣ.
ನಿಜ,
ಆ ಸೂಕ್ತ ಆಯ್ಕೆ ಸಿ ಅಶ್ವಥ್ ಆಯ್ಕೆ ಮಾಡಿರೋದು.
ಹೌದು.
ಎಸ್,
ಸೊ ಪ್ರತಿಯೊಂದು ವರ್ಕ್ ಆಯಿತು ಅಂತಲೇ ಹೇಳ್ಬೋದು, ಎಲ್ಲ ಕೂಡಿ ಬಂತು ಅಂತಲೇ ಹೇಳ್ಬೋದು.
ಹಂಡ್ರೆಡ್ ಎಲ್ಲ ಕೂಡಿ ಬಂತು, ಎಲ್ಲ ಕೂಡಿ ಬಂತು. ಆಮೇಲೆ ನಾನು ಮೊದಲೇ ಹೇಳಿದಾಗೆ ಅದು ಟೀಮ್, ಒಂದು ಪ್ಯಾಕೇಜ್, ಯಾವುದು ಕ್ಯಾಮರಾ ಆಗಿರಲಿ, ಸಂಗೀತ ಆಗಿರಲಿ, ಎಲ್ಲನೂ ಕೂಡಿ ಬಂತು.
ಹೌದು ಹೌದು,
ಗೋಶ್ ಗೋಪಾಲ್ ವಾಜಪೇಯಿ ಆಗಿರಲಿ, ಅಲ್ಲಿ ಉಳಿದ ನಾಗಭರಣ, ನಾಗಿಣಿ ಭರಣ, ನಾಗಿಣಿ ಭರಣ ಅಷ್ಟೇ, ಅದು ಆ ಡ್ರೆಸ್ ಇದೆಯಲ್ಲ, ವಸ್ತ್ರಾಲಂಕಾರ, ಅದು ಅಲ್ಲಿ ಆ ಜಾನಪದ ಇದಕ್ಕೆ ಸೆಟ್ ಆಗಬೇಕಲ್ವ.
ಆ ಶೈಲಿ, ಆ ಒಂದು ಸ್ವಾದಕ್ಕೆ ನಿಜ.
ಅಲ್ಲಿ ನಾವು ಅಲ್ಲಿ ಹೋಗ್ಬೇಕು, ನಮ್ಮನ್ನು ಕರ್ಕೊಂಡು ಹೋಗ್ಬೇಕು. ಆ ಆ ವಸ್ತ್ರಾಲಂಕಾರ ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತದೆ. ಅದು ನಾಗಿಣಿ ಭರಣ ಪ್ರತಿಭೆ ಅದು.
ಸೊ ಒಟ್ಟಿನಲ್ಲಿ ಇವಾಗ ಒಂದು ನಾಗಲೋಕನೇ ರೌಂಡ್ ಹೊಡ್ಕೊಂಡ್ ಬಂದ್ಬಿಟ್ವಿ ಡಾಕ್ಟ್ರೆ.
ಹೌದು,
ನಾಗಮಂಡಲ ಬಹಳಷ್ಟು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೀರಾ ಡಾಕ್ಟ್ರೆ.
ನಾಗಮಂಡಲದ ಮೂಲಕ ನಾಗಲೋಕದೇ. Yes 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 yes
ಸೊ ಮೊದಲನೇದಾಗಿ ಧನ್ಯವಾದಗಳು.
yes thank you thank you.
so ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಇನ್ನೊಂದು ಹೊಸ ಸಿನಿಮಾದೊಂದಿಗೆ ಡಿಸೆಕ್ಟ್ ಮಾಡೋಕ್ಕೆ ಡಾಕ್ಟರ್ ಜೊತೆ ನಾನು ಬರ್ತೀನಿ ಅಂತ ಹೇಳ್ತಾ, ನೀವು ನೋಡ್ತಾ ಇರಿ N K R T V Kannada, AnuAnuvinaluKannadathana. ನಮಸ್ಕಾರ.